ಹಾಯ್, ಹೆಲೋ, ನಮಸ್ತೆ ವೀಕ್ಷಕರೇ. ಇಂದು ಧಾರವಾಡ ಜಿಲ್ಲೆ ಧಾರವಾಡ ಗ್ರಾಮೀಣ ವಿಧಾನಸಭಾ ಕ್ಷೇತ್ರ, ಧಾರವಾಡ ಹುಬ್ಬಳ್ಳಿ ಕೇಂದ್ರ ಕ್ಷೇತ್ರ ಎರಡು ಬಾರಿ ಸ್ಪರ್ಧೆ ಮಾಡಿರ್ತಕ್ಕಂಥವ್ರು ಮತ್ತೆ ಕಳೆದ 2021ರ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಕೂಡ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿಯಾಗಿರ್ತಕ್ಕಂಥವ್ರು, ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತರಾಗಿದ್ದಿರ್ತಕ್ಕಂಥ ಸಂದರ್ಭದಲ್ಲಿ 2008ರಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಈಗ KLE ಸಂಸ್ಥೆಯ ಡೈರೆಕ್ಟರ್ ಆಗಿ ಮತ್ತು ಸಮಾಜದ ಅನ್ನೋದಕ್ಕಿಂತ ಪ್ರತಿಯೊಂದು ವ್ಯಕ್ತಿಗೆ ನ್ಯಾಯ ಕೊಡುವಲ್ಲಿ ಮತ್ತು ಈ ವ್ಯಕ್ತಿತ್ವ ಹೊಂದಿರತಕ್ಕಂಥ ಶಂಕರಣ್ಣ ಈಶ್ವರಪ್ಪ ಮುನವಳ್ಳಿಯವರು, ಇವರ ವಿಚಾರಗಳನ್ನು ಮತ್ತು ಇವರ ಆಫೀಸಿಗೆ ನಾನು ಬಂದುಬಿಟ್ಟು ಸುಮಾರು 1.5 ತಾಸಿನಿಂದ ನಾನು ಈ ಆಫೀಸ್ನಲ್ಲಿ ಕೂತಾಗ ಇಲ್ಲಿ ಯಾರು ನಿರಾಸೆಯಾಗಿ ಬರ್ತಾರೆ ಆಫೀಸಿಗೆ, ಅವರು ಖುಷಿಯಿಂದ ಹೋಗುವಂಥ ಕೆಲಸ ಮಾಡ್ತಾರಂತ ಈ ಮುನವಳ್ಳಿಯವರ ಆಫೀಸ್ನಿಂದ ಬಂದಿರತಕ್ಕಂಥ ಒಂದು ಸ್ಟ್ಯಾಟಿಸ್ಟಿಕ್ಗಳನ್ನು, ಒಂದು ಗೋಲ ಚಕ್ರಗಳನ್ನು ಅನ್ನಬಹುದು. ಮತ್ತು ಇಲ್ಲಿ ಬಂದಂಥವರಿಗೆ ನಿರಾಸೆ ಮಾಡದಂತೆ ರಿಪೀಟ್ ವಾಪಸ್ ಮನೆಗೆ ಆಗೋದಿಲ್ಲ ಅಂತ ಕಳಿಸುವಂಥ ಕೆಲಸ ಇಲ್ಲಿ ಇಲ್ಲ. ಪ್ರತಿಯೊಬ್ಬರಿಗೆ ಸಹಾಯ ಮಾಡುವಲ್ಲಿ, ಪ್ರತಿಯೊಬ್ಬರಿಗೆ ಒಂದು ದುಃಖ ಮರೆಸುವಲ್ಲಿ ಮತ್ತು ಅವರಿಗೆ ಒಂದು ಯಾವ ರೀತಿ ಸಹಾಯ ಬೇಕೋ ಆ ಸಹಾಯ ಕೆಲಸ ಮಾಡ್ತಾ ಬಂದಿರತಕ್ಕಂಥ ಶಂಕರಣ್ಣ ಮುನವಳ್ಳಿ ಸರ್ ನಮ್ಮ ಜೊತೆ ಇದ್ದಾರೆ. ಬನ್ನಿ ವೀಕ್ಷಕರೇ, the leader of ಕ್ಷೇತ್ರ, the leader of quality ವಿಶೇಷ ಸಂದರ್ಭದಲ್ಲಿ ನಮ್ಮ ಜೊತೆ ಹಿರಿಯ ಮುತ್ಸದ್ದಿ ರಾಜಕಾರಣಿ ಮತ್ತು ಹಿರಿಯರಲ್ಲಿ ಗುರುತಿಸಿಕೊಂಡು ಹಿರಿಯರಲ್ಲಿ ತಾವೊಬ್ರು ಮಾಡಿರ್ತಕ್ಕಂಥ ಸಾಧನೆ ಹೇಳೋದಕ್ಕಿಂತ ಮತ್ತೊಬ್ಬರಲ್ಲಿ ತಿಳಿದುಕೊಂಡಿರ್ತಕ್ಕಂಥ ರಾಜಕೀಯ ಯಶಸ್ವಿಯಾಗಿರ್ತಕ್ಕಂಥ ಶಂಕರಣ್ಣ ಮುನವಳ್ಳಿಯವರು. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ತೆ.
ನಮಸ್ಕಾರ.
News43 ಇಂಡಿಯಾಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನನ್ನ ಒಂದೇ ಫೋನಿನ ರಿಂಗಿಗೆ ಬನ್ನಿ ಅಂತ ತಾವು ಅವಕಾಶ ಮಾಡಿಕೊಟ್ರಿ. ಸರ್, ನಾನು ಜಾಸ್ತಿ ಸಮಯ ತಗೋದಿಲ್ಲ, ನೇರವಾಗಿ ವಿಷಯಕ್ಕೆ ಹೋಗ್ತೇನೆ. ಹುಬ್ಬಳ್ಳಿ ಗ್ರಾಮೀಣ ಕ್ಷೇತ್ರದಿಂದ ತಾವು ಜಗದೀಶ್ ಶೆಟ್ಟರ್ ವಿರುದ್ಧವಾಗಿ ಸ್ಪರ್ಧೆ ಮಾಡಿದ್ರಿ ಅಲ್ಲಿ 2008ರಲ್ಲಿ.
2008ರಲ್ಲಿ,
ಅಲ್ಲಿಂದ ಕೇಂದ್ರದಿಂದನೂ ಕೂಡ ತಾವು ಹುಬ್ಬಳ್ಳಿ ಕೇಂದ್ರ ಸ್ಪರ್ಧೆಗೆ 1995ರಲ್ಲಿ ಕೂಡ ತಾವು ಸ್ಪರ್ಧೆ ಮಾಡಿ, ಪ್ರಥಮ ಸ್ಪರ್ಧೆ ಕೇಂದ್ರ, ಎರಡನೇ ಸ್ಪರ್ಧೆ ಹುಬ್ಬಳ್ಳಿ ಗ್ರಾಮೀಣದಿಂದ.
1995. ಗ್ರಾಮೀಣ.
ಮತ್ತು ವಿಧಾನ ಪರಿಷತ್ ಚುನಾವಣೆಯಲ್ಲಿ ಕೂಡ ತಾವು ಟಿಕೆಟ್ ಕೇಳಿದ್ರಿ, ಅವಾಗ ಕೂಡ ನಿಮಗೆ ಸಿಗಲಿಲ್ಲ.
ಕೇಳಿದ್ದೆ, BJPಯಿಂದ ಕೇಳಿದ್ದೆ.
ಭಾರತೀಯ ಜನತಾ ಪಕ್ಷದಿಂದ ಕೇಳಿದ್ರಿ. ಆದ್ರೆ ನಿಮ್ಮಂತ ರಾಜಕಾರಣಿಯವರಿಗೆ ಯಾಕೆ ಅವಕಾಶ ಸಿಕ್ಕಿಲ್ಲ ಸರ್? ಯಾಕೆ?
ರಾಜಕೀಯ ವ್ಯವಸ್ಥೆ ಇವತ್ತು ಆ ಥರ ಇದೆ. ಯಾಕೆ ಸಿಕ್ಕಿಲ್ಲ ಅದಕ್ಕೆ ಉತ್ತರ ತಾವು ಪ್ರೆಸ್ನವರ ಹೇಳ್ಬೋದು ವಿನ ನಾನು ಹೇಳೋದು ಯೋಗ್ಯ ಅನ್ಸಂಗಿಲ್ಲ.
ಹೌದು.
ಇನ್ನೇನು ನಮ್ಮ ಕೆಲಸ, ನಾವು ಸಖತ್ತಾಗಿ ಕೆಲಸ ಮಾಡ್ಕೊತ ಬಂದಿದ್ದೀವಿ. ಅದು ಸಿಗಲಿಲ್ಲ ಅಂತ ನಮಗೇನು ನಿರಾಶೆ ಇಲ್ಲ. ನಾನು ಸಾರ್ವಜನಿಕ ಜೀವನದಲ್ಲಿ ನಾನು ವ್ಯಾಪಾರಕ್ಕಾಗಿ ಹುಬ್ಬಳ್ಳಿಗೆ ಬಂದವ 1975ರಲ್ಲಿ. ಗದಗ ಬಿಟ್ಟು ಹುಬ್ಬಳ್ಳಿಗೆ ಬಂದಾಗ ನನಗೆ 45 ವರ್ಷ ಅವಾಗ, ಸಾರಿ ನನಗೆ 25 ವರ್ಷ ಅವಾಗ.
25 ಚಿಕ್ಕ ವಯಸ್ಸಿನಲ್ಲಿ.
25 ವರ್ಷಕ್ಕೆ ನಾನು ಇಲ್ಲಿ ಬಂದು ವ್ಯಾಪಾರಕ್ಕೆ ಮಾಡ್ಕೊತ 83ರಲ್ಲಿ ನಾನು APMC ಸದಸ್ಯನಾದೆ, ಚುನಾಯಿತ ಆಡಳಿತ ಮಂಡಳಿ ಸದಸ್ಯನಾದೆ.
ಹ್ಮ್ ಹ್ಮ್
ಈ ಟ್ರೇಡರ್ಸ್ ವ್ಯಾಪಾರ ಮಾಡೋರು ಓಟ್ ಹಾಕ್ಬೇಕು ನಮಗೆ.
ಹ್ಮ್ ಹೌದು.
ಒಂದು ನನಗೆಲ್ಲ ಕಡೆ ಇಂಟ್ರೆಸ್ಟ್, ಜನರ ಪ್ರೀತಿ ವಿಶ್ವಾಸದಿಂದ ಅವತ್ತು ನಾನು ಹುಬ್ಬಳ್ಳಿ APMC ಅಂದ್ರೆ ಅವಾಗ ಹುಬ್ಬಳ್ಳಿ, ಶಿಗ್ಗಾಂವ್, ಕಲಘಟಗಿ ಕೂಡಿ ಒಂದು APMC ಮತಕ್ಷೇತ್ರ ಅದು.
ಹ್ಮ್ ಹ್ಮ್
ಅದಕ್ಕೆ ನಾನು ಚುನಾಯಿತ ಅಭ್ಯರ್ಥಿಯಾಗಿ ಸೇವೆ ಮಾಡಿದೆ 5 ವರ್ಷ.
ಹ್ಮ್.
ತದನಂತರದಲ್ಲಿ ನಾನು 1989ರಲ್ಲಿ KLE society director ಆರಿಸಿ ಬಂದೆ.
ಡೈರೆಕ್ಟರ್, ಓಕೆ, ಮೊದಲನೇ ಬಾರಿಗೆ.
1989ರಲ್ಲಿ ಮೊದಲನೇ ಬಾರಿಗೆ, ಅವತ್ತಿನಿಂದ ಇವತ್ತಿನವರೆಗೆ, ಇದು 2024 ಅಂದರೆ ಸುಮಾರು 35 ವರ್ಷ ಪೂರ್ಣ ಆಯ್ತು ನಂದು KLE ಸೊಸೈಟಿಯಲ್ಲಿ ನಿರ್ದೇಶಕನಾಗಿ.
ಹ್ಮ್ ಹ್ಮ್ 24. ಹ್ಮ್ ಹ್ಮ್ ಹ್ಮ್
ನನಗೇನೋ ಹತ್ತು ಹಲವಾರು ಕೆಲಸಗಳಾಗಿದ್ದಾವೆ ಅಂತೂ ಸಮಾಧಾನ.
ಹ್ಮ್ ಹ್ಮ್ ಹ್ಮ್
ಜನರು ಬಂದಿರ್ತಾರೆ, ಖುಷಿಯಿಂದ ಅಡ್ಮಿಷನ್ಗೆ ಅಂತ ಬರ್ತಾರೆ, ಅಥವಾ ನನ್ನ ಕಡೆಯಿಂದ ಸಹಾಯ ಕೇಳ್ತಾರೆ, ನನ್ನ ಕಡೆಯಿಂದ ಆದಷ್ಟು ಸಹಾಯ ಮಾಡ್ತೀನಿ.
ಹ್ಮ್ ಹ್ಮ್
ಮಾರ್ಕ್ಸ್ ಕಮ್ಮಿದ್ದವ್ರಿಗೆ ಒಮ್ಮೊಮ್ಮೆ ಆಗ್ತಿರಂಗಿಲ್ಲ, ಆದರೆ ಅವ್ರಿಗೆ ತಿಳಿಸಿ ಹೇಳೋ ಕೆಲಸ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಅಥವಾ ಈ ಕಾಲೇಜೆಲ್ಲ ಮತ್ತೊಂದು ಕಾಲೇಜಿಗೆ ಕಳಿಸ್ತೀನಿ, ಅಥವಾ KLE ಅಷ್ಟೇ ಅಲ್ಲ ಮತ್ತು ಬೇರೆ ಕಾಲೇಜ್ ಗೊತ್ತಿದ್ದವ್ರು ಅವ್ರಿಗೂ ಹೇಳಿ ಫೋನ್ ಮಾಡಿ ಅವ್ರಿಗೂ ಮಾಡಿಸ್ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಜನರಿಗೆ ಒಂದು ಸಮಾಧಾನ. ನಾನು 2003-4ರಿಂದ 2007-8ರವರೆಗೆ ಕರ್ನಾಟಕ ವಾಣಿಜ್ಯೋದ್ಯಮಿ ಸಂಸ್ಥೆ, ಇಲ್ಲಿ ಬಹುದೊಡ್ಡದಾದಂಥ ಒಂದು ಸಂಸ್ಥೆ ಇದೆ, Karnataka chamber of commerce.
ಹ್ಮ್ ಹ್ಮ್ Chamber of commerce ನಲ್ಲಿ ಕೂಡ ತಾವಿದ್ರಿ.
ಅದಕ್ಕೆ ನಾನು ಅಧ್ಯಕ್ಷ ಇದ್ದೆ.
ಓ, ಅಧ್ಯಕ್ಷರು ಕೂಡ ತಾವು ಕಾರ್ಯನಿರ್ವಹಿಸಿದ್ರಿ.
ಎರಡು ಅವಧಿ ಅಧ್ಯಕ್ಷ ಇದ್ದೆ.
ಎರಡು ಫೀಲ್ಡ್, ಎರಡು ಟರ್ಮ್.
ಎರಡು ಟರ್ಮ್, 2 ವರ್ಷದ ಒಂದು ಅವಧಿ ಅದು, ಟೆನ್ಯೂರ್.
ಹ್ಮ್
ಅದು 2 ಅವಧಿ. ಅಲ್ಲಿ ಏನಿರ್ತದೆ ರೀ, ಎಲ್ಲ ಇಂಡಸ್ಟ್ರಿ ವ್ಯಾಪಾರ ಮಾಡೋರು ಅಷ್ಟೇ ಅಲ್ಲ, ಈ ಸಾಮಾಜಿಕ ತೊಂದರೆಗಳಾಗಿ ಏನು ಕಾರ್ಪೊರೇಷನ್ ಟ್ಯಾಕ್ಸ್ ಇರ್ಬೋದು, ನೀರಿನ ಬಿಲ್ ಹೆಚ್ಚಾಗಿರ್ಬೋದು, ಕರೆಂಟ್ ಬಿಲ್ ಹೆಚ್ಚು, ಇಂಥದಕ್ಕೆಲ್ಲ ಸ್ಪಂದನೆ ಮಾಡಿ ನಾವು ಕೆಲಸ ಮಾಡುವಂಥ ವ್ಯವಸ್ಥೆ ಚೇಂಬರ್ ಆಫ್ ಕಾಮರ್ಸ್ನಲ್ಲಿ ಇದೆ.
ಹ್ಮ್ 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 ಹ್ಮ್
ಆಮ್ಯಾಗ ನಾವು ಭಾಳಷ್ಟು ಚೇಂಬರ್ ಆಫ್ ಕಾಮರ್ಸ್ ಇದ್ದಾಗ ಫಾರಿನ್ ಡೆಲಿಗೇಷನ್ ಹೋದೀವಿ, ದೊಡ್ಡ ಇಂಡಸ್ಟ್ರಿ ಒಂದು ಇದನ್ನು ಒಕ್ಕೂಟ ಮಾಡಿದ್ದೀವಿ, ಭಾಳಷ್ಟು ಕೆಲಸಗಳಾಗಿದ್ದಾವೆ ಚೇಂಬರ್ ಆಫ್ ಕಾಮರ್ಸ್ ಇದ್ದಾಗ.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ನಾನು ಕೋಆಪರೇಟಿವ್ ಬ್ಯಾಂಕದ ಚೇರ್ಮನ್ ಇದ್ದೀನಿ ಸುಮಾರು 20 ವರ್ಷದಿಂದ, 2003-4ರಿಂದ Shri Gurusiddeshwara cooperative bank chairman ಇದ್ದೀನಿ.
ಹ್ಮ್
ಅಲ್ಲಿ ಏನಾಗಿತ್ತು ರೀ, ಅದು ಸ್ವಲ್ಪ ಆರ್ಥಿಕ ವ್ಯವಸ್ಥೆ ತೊಂದರೆ ಆಗಿತ್ತು.
ಹ್ಮ್
ಆದರೆ ನಾವು ಯಾವಾಗ ಕೈ ತೊಗೊಂಡ್ವಿ, ಹೊಸ ತಂಡ ಬಂದ ಕೂಡಲೇ ಇವತ್ತಿನ ಮಟ್ಟ ಭಾಳ ಚೆನ್ನಾಗಿ ಫಸ್ಟ್ ಕ್ಲಾಸ್ ಆಗಿ ನಡೀತಾ ಇದೆ. ಇವತ್ತು ನಾವು ಸತತವಾಗಿ 6 ವರ್ಷ ಡಿವಿಡೆಂಡ್ ಹಂಚಿದ್ವಿ, 10% ಸತತವಾಗಿ ಜನರಿಗೆ, ಯಾರಿಗೆ, ಷೇರುದಾರರಿಗೆ.
ಹ್ಮ್ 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 ಹ್ಮ್
ಅದು ಒಂದು ಭಾಳ ತೊಂದರೆ ಇದ್ದಂಥ ಬ್ಯಾಂಕ್ ತೊಗೊಂಡು ಸಾಲಗಾರರ ಕಡೆಯಿಂದ ವಸೂಲು ಮಾಡಿ ಡಿಪಾಸಿಟ್ರಿಗೆ ರೊಕ್ಕ ಕೊಡುವಂಥ ವ್ಯವಸ್ಥೆ ನಡಕ ಒಂದು ಕೊಂಡಿಯಾಗಿ ಕೆಲಸ ಮಾಡಿ ಅದನ್ನು ರೂಪಕ್ಕೆ ಮಾಡಿದ್ವಿ.
ಹ್ಮ್ ಒಂದು ಚಾಯ್ಸ್ ಸಿಸ್ಟಮೆಟಿಕ್ ಕೆಲಸ ಮಾಡಿದ್ರಿ ತಾವು. ಓಕೆ.
ಅದೇ ರೀತಿ ನಾವು ಹುಬ್ಬಳ್ಳಿ ಕೋಆಪರೇಟಿವ್ ಹಾಸ್ಪಿಟಲ್ದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಹ್ಮ್
ಯಾಕಂದರೆ ಈಗ ನಮ್ಮದು KLE ಸಂಸ್ಥೆ ಭಾಳ ಹೆಮ್ಮರವಾದಂಥ ಸಂಸ್ಥೆ. ಹುಬ್ಬಳ್ಳಿಯಲ್ಲಿ ಭಾಳಷ್ಟು ಸಂಸ್ಥೆಗಳಿದ್ದಾವೆ, ತಮ್ಗೆ ಗೊತ್ತಿರಬೇಕು.
ಹೌದು
3-4 ಸೈನ್ಸ್ ಕಾಲೇಜು, 2-3 ಕಾಮರ್ಸ್ ಕಾಲೇಜು, ಆರ್ಟ್ಸ್ ಕಾಲೇಜು, ಸ್ಕೂಲ್ಗಳು, ಇಂಜಿನಿಯರಿಂಗ್ 2 ಇಂಜಿನಿಯರಿಂಗ್ ಕಾಲೇಜು, MBA 2, BCA, BCA, BBA, MBA ಮತ್ತು 2-2 ಕಾಲೇಜ್ಗಳೆಲ್ಲ, ಹೀಗೆ 10 ಹಲವಾರು, ಯಾವುದೂ ಇಲ್ಲ ಅಂತಿಲ್ಲ.
ಹೌದು. ಹ್ಮ್
Including our press is here, KLE's press is here, everything. ಅದು ಎಲ್ಲ ಕ್ಷೇತ್ರದಲ್ಲಿ ಇವತ್ತು ಸೇವೆ ಮಾಡುವಂಥ ಅವಕಾಶ ನನ್ನ ಸದಸ್ಯರು ನನಗೆ ಮಾಡಿಕೊಟ್ಟಿದ್ದಾರೆ ಅಂತ ಭಾಳ ಖುಷಿಯಿಂದ ಹೇಳೋಕ್ಕೆ ಇಚ್ಛೆಪಡ್ತಾ ಇದ್ದೀನಿ.
ಸರಿ ಸರ್, ಶಂಕರಣ್ಣ ಮುನವಳ್ಳಿ ಅವರು ನಾನು ಕೂಡ ಕೇಳಿದ ಹಾಗೆ ಒಂದು ಸಂಭಾವಿತ ವ್ಯಕ್ತಿ ಮತ್ತು ಲೀಡರ್ಶಿಪ್ ಕ್ವಾಲಿಟಿ ಏನು ನಮ್ಮ ನ್ಯೂಸ್ 43 ಇಂಡಿಯಾದ the leader ಅಂತ ನಾವು ವಿಶೇಷ ಸಂದರ್ಶನ ಏನು ಮಾಡ್ತಾ ಇದೀವಿ, ಈ ಸಂದರ್ಶನಕ್ಕೆ ತಾವು ಆಯ್ಕೆಯಾಗಿದ್ರಿ ಮತ್ತು ಈ ಸಂದರ್ಶನದಲ್ಲಿ ಆ ಕ್ವಾಲಿಟಿ ಯಾವುದು ವಿಷಯದಲ್ಲಿ ನಿಮ್ದು ಸಾಫ್ಟ್ ಕಾರ್ನರ್ ಆಗಿದೆ?
ನಾನು ಬೇರೆಯವರಿಗೆ ಏನು ಸಹಾಯ ಮಾಡ್ತೀನಿ ಏನರ, ಅದರಷ್ಟು ಖುಷಿ ನನಗೆ ಎದರಲ್ಲಿ ಸಿಗಂಗಿಲ್ಲ. ಅದೇ ಒಂದು ಒಳ್ಳೆಯ ಕೆಲಸ ಅಂತ ನಾನು ಜೀವನದಲ್ಲಿ ಭಾವಿಸ್ಕೊಂಡಿದ್ದೇನೆ. ನಾನು ಸಣ್ಣವಿದ್ದಾಗಿಂದ ಕೆಲಸ ಮಾಡ್ತೀನಿ. ನನ್ನ ತಂದೆ ತೀರ್ಕೊಂಡಾಗ ನನಗೆ 15 ವರ್ಷ. ಅವತ್ತಿನಿಂದ ಜವಾಬ್ದಾರಿ. ನಾನು SSLC ಇದ್ದೆ 16ನೇ ವರ್ಷ ನನ್ನ ತಂದೆ ತೀರ್ಕೊಂಡಾಗ. ಕಷ್ಟದಲ್ಲಿದ್ದವರು ಸಹಾಯ ಮಾಡೋದು ಒಂದು ಒಳ್ಳೆಯ ಸಮಾಧಾನ, ಸಂತೋಷದ ವಿಷಯ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಆ ಪ್ರಕಾರ ನಾನು ಜೀವನದಾಗ ನಡ್ಕೊತ ಬಂದಿದ್ದೀನಿ. ಮತ್ತು ನಾವೊಂದು ಮುನವಳ್ಳಿ ಫೌಂಡೇಶನ್ ಅಂತ ಒಂದು ನಂದು ಟ್ರಸ್ಟ್ ಮಾಡಿದ್ದೀನಿ.
ಹೌದು, ನಾನು ಕೂಡ ಕೇಳಿದ್ದೇನೆ ಇದು.
ನಮ್ಮ ಫ್ಯಾಮಿಲಿ ಟ್ರಸ್ಟ್. ಮುನವಳ್ಳಿ ಅಂದರೆ ಯಾರಿಗೆ ಒಂದು 5,000 10,000 ಹಿಂಗೆ ನಾವು ನಮ್ಮ ಫಂಡ್ನಾಗ ರೊಕ್ಕ, ನಮ್ಮ ಫರ್ಮ್ ಇರ್ತಾವೆ, ಸುಮಾರು 10-12 ಫರ್ಮ್ ಅದಾವೆ.
ಹೌದು,
ಅದರಿಂದ ರೊಕ್ಕ ತೊಗೊಂಡು ಅವ್ರಿಗೆ ಅದಕ್ಕೆ ದಾನಕ್ಕಾಗೇ ಇಟ್ಟಿರ್ತೀವಿ. ಅದನ್ನು ಎದಕ್ಕೂ ಸ್ವಂತಕ್ಕೆ ಬಳಸಂಗಿಲ್ಲ ಮುನವಳ್ಳಿ ಫೌಂಡೇಶನ್.
ವೈಯಕ್ತಿಕವಾಗಿ ಬಳಸೋದಿಲ್ಲ.
ಎದಕ್ಕೂ
ಇದು
ಸಾರ್ವಜನಿಕ,
ಸಾರ್ವಜನಿಕರ ಸಂತ್ರಸ್ತರಿಗೆ,
ತೊಂದರೆ ಇದ್ದವ್ರಿಗೆ, ಸಾರ್ವಜನಿಕವಾಗಿ ತೊಂದರೆ ಇದ್ದಂಥ ಬಡ ಜನರಿಗೆ. ಈಗ ಒಂದು ಉದಾಹರಣೆ ಹೇಳ್ತೀನಿ. ಈಗ ರೊಟ್ಟಿ ಮಾಡಕ್ಕಿರ್ತಾಳೆ ಆಕೆ 20,000 ಫೀಸ್ ಅಂದ್ರೆ ಆಗಂಗಿಲ್ಲ. ನಾ 10,000 ಕೊಡ್ಸೀನಿ ರೀ, 15,000 ಕೊಡ್ಸೀನಿ. ಅಲ್ಲ ಆಯ್ತಮ್ಮ, ನಿನ್ನ ಕಡೆ ಎಷ್ಟು ಅದಾವ ತುಂಬು, ಇಲ್ಲಿ ಬಂದು ನಾವು ಚೆಕ್ ಕೊಡ್ತೀವಿ ಅವ್ರಿಗೆ ಚೆಕ್ ಮುಖಾಂತರ ಕೊಡ್ತೀವಿ.
ಲೀಗಲಿ
ಇಲ್ಲಿ ಫೌಂಡೇಶನ್ನಿಂದ ಕೊಡ್ತೀವಿ.
ಮತ್ತು ಇನ್ನೊಂದು ಹೆಸರು ಬರ್ತಾ ಇದೆ ನಿಮಗೆ, ದಾನಮಯ, ಕರುಣಮಯ ಮತ್ತು ಕಣ್ಣೀರು ಹಾಕಿ ಹೋದಂಥವರಿಗೆ ಒಂದು ವೈಯಕ್ತಿಕ ಜೀವನದಿಂದ ಅಲ್ಲ ಅಲ್ಲ, ಒಂದ್ ನಿಮಿಷ ನಾನು ಕ್ಲಾರಿಫೈ ಮಾಡ್ಬಿಡ್ತೇನೆ ಇದ್ರ ಬಗ್ಗೆ.
ದೊಡ್ಡ ವ್ಯಕ್ತಿ
ಕಣ್ಣೀರು ಹಾಕೊಂಡು ಹೋದಂಥವರಿಗೆ ಕಣ್ಣೀರು ಒರೆಸುವಂತ ಕೆಲಸ ಮಾಡಿರ್ತಕ್ಕಂಥ ಶಂಕರಣ್ಣ ಮುನವಳ್ಳಿ ಅವರು ಅಂತ ಹೇಳ್ತಾರೆ. ಏನ್ ಸರ್ ಇದು?
ಅಲ್ಲ, ಅದು ಅವ್ರ ಪ್ರೀತಿ ಮಾತದು. ನಾನು ಅದಕ್ಕೆ ಎಷ್ಟು ಯೋಗ್ಯದಿರೋ ಅಥವಾ ನಾ ಮುಂದೆ ನನ್ನ ಜೀವನದಾಗ ಅದನ್ನು ಅಳವಡಿಸ್ಕೋಬೇಕಂತ ನನಗೆ ಹೇಳ್ತಾರಂತ ನಾನು ಭಾವಿಸ್ಕೊತೀನಿ ಅಷ್ಟೇ. ಯಾಕಂದ್ರೆ ನಾನು ಅಷ್ಟು ದೊಡ್ಡ ವ್ಯಕ್ತಿ ಅಲ್ಲ. ದಾನಶೂರ ನನಗಿಂತ ಭಾಳ ಜನ ದೊಡ್ಡವರು ಇದ್ದಾರೆ. ಮತ್ತು ಕರುಣಾಮಯಿ ಓಕೆ, ಅದು ಒಪ್ತೀನಿ. ಯಾಕಂದ್ರೆ ನನಗೆ ಯಾರ ಕಷ್ಟದಾಗಿದ್ರೆ ನೋಡೋಕ್ಕಾಗಂಗಿಲ್ಲ. ಯಾಕಂದ್ರೆ ನಾವು ಕಷ್ಟದಾಗಿಂದ ಬಂದೀವ್ರಿ.
ಹೌದು ಹೌದು ಹೌದು.
ಅಂದ್ರೆ ಕಷ್ಟ ಏನಂತ ಗೊತ್ತಿದ್ದವ್ರಿಗೆ,
ಕಷ್ಟ ಇದ್ದವರಿಗೆ ಅಪೋಸಿಟ್ ಇದ್ದಂಥವ್ರು ಕಷ್ಟ ಅರ್ಥ ಆಗೋದು.
ನಾವು ಸೆಲ್ಫ್ ಮೇಡ್ ಅಂತಾರಲ್ಲ, ನಮ್ಮ ತಂದೆಯವ್ರು ತೀರ್ಕೊಂಡ್ ಕೂಡಲೇ ನಮ್ಮ ಅಣ್ಣಾರಿದ್ರು ಗದಗದಲ್ಲಿ. ನಮ್ಮ ಅಣ್ಣ ನನಗೆ ಭಾಳ ಬೆಳೆಸಿದ.
ನನ್ನ ಸಹೋದರ, ಹಿರಿಯ ಸಹೋದರ ಭಾಳ ಬೆಳೆಸಿದ. ನನ್ನ ತಮ್ಮಗಳು ನನಗೆ ಸಪೋರ್ಟ್ ಮಾಡಿದರು. ನನ್ನ ತಮ್ಮ ಒಬ್ಬ 2 ಟರ್ಮ್ MLA ಇದ್ದ ಗಂಗಾವತಿಗೆ. ಈ ಸಲ ಅವ್ರು ಜನಾರ್ದನ್ ರೆಡ್ಡಿ ಅವ್ರು ನಿಂತಿದ್ದಕ್ಕೆ ತೊಂದರೆ ಆಯಿತು.
ಪರಣ್ಣ ಮುನವಳ್ಳಿ,
ನನ್ನ ಓನ್ ಬ್ರದರ್, ನನಗಿಂತ ಒಂದು 4 ವರ್ಷ ಸಣ್ಣವ.
ಪರಣ್ಣ ಮುನವಳ್ಳಿ.
ಹೌದು, ನನಗಿಂತ ಓನ್ ಬ್ರದರ್ ಅವ. ಮಿಲ್ ಕಟ್ಟಿದ್ವಿ ನಾವು ಅವಾಗ ಕಷ್ಟಪಟ್ಟು. ಅವ್ರು ನನ್ನ ಜೊತೆಗೆ ಬರ್ತಿದ್ದ. ಅವಾಗಿನ ಕಾಲ ಏನ್ರಿ, ಒಂದು 2 ಲಕ್ಷ ರೂಪಾಯಿಗೆ ಒಂದು ಮಿಲ್ ಜಾಗ ತೊಗೊಂಡ್ವಿ.
ಹೌದು.
7 ಎಕರೆ, ಒಂದು 27 ಲಕ್ಷ ರೂಪಾಯಿ, 28 ಲಕ್ಷ ರೂಪಾಯಿ ಲೋನ್ ತೊಗೊಂಡ್ವಿ, ಮಿಲ್ ಕಟ್ಟಿದ್ವಿ. ದೇವ್ರು ಕೊಡ್ಬೇಕಂದ್ರೆ ಲಾಭ ಮಾಡಿ ಕೊಟ್ಬಿಟ್ರು ನಮ್ಗೆ ಒಂದು 2 ವರ್ಷದಾಗ. ಮತ್ತು ನಮಗೆ ಎಷ್ಟು ದೇವ್ರ ಆಶೀರ್ವಾದ ಇದ್ದಾಗ ನಾವು ಸ್ವಲ್ಪ ಹೆಲ್ಪ್ ಮಾಡ್ಬೇಕಪ್ಪ ಅನ್ನೋ ಭಾವನೆಯಿಂದ ಮಾಡ್ತೀವಿ. ನಮ್ಮದು ದೊಡ್ಡ ಸ್ಥಾನ ಅಂತಾರೆ, ನನ್ನ ಕಡೆ ಯಾವಾಗೂ ಮಾಡಂಗಿಲ್ಲ ನಾನು. ನನ್ನ ಕಡೆ ಅದು ಐತಿ ಇದು ಐತಿ, ಇಲ್ಲ ಇಲ್ಲ, ಎಲ್ಲ ದೇವ್ರು ಕೊಟ್ಟದ್ದು ಅವ್ರು ಯಾರಿಗಾರು ಕೊಡ್ಬೇಕಷ್ಟೆ, ಎಲ್ಲರಿಗೂ ಮುಟ್ಬೇಕು. ಒಂದು ರೊಟ್ಟಿ ಇದ್ರೆ 4 ಮಂದಿ ತಿಂದ್ರೆ ಭಾಳ ಭಾಳ ರುಚಿ ಆಗುತ್ತೆ ಅದು. ಒಬ್ಬರೇ ತಿಂದರೆ ಒಬ್ಬನ ಹೊಟ್ಟೆ ತಿಂತೈತಿ.
ಹೌದು ಹೌದು. ಸರಿ, ನಿಮ್ಮ ಒಂದು ಬ್ರದರ್ ಇದ್ದಂತ ಗಂಗಾವತಿ ಕ್ಷೇತ್ರ ರಾಜಕಾರಣಕ್ಕೂ ಮತ್ತು ತಾವಿದು ಹಾವೇರಿ, ಗದಗ ಮತ್ತು ಧಾರವಾಡ ವಿಧಾನ ಪರಿಷತ್ ಚುನಾವಣೆ ತಾವು ಸ್ಪರ್ಧೆ ಮಾಡ್ತಾ ಇದ್ರಿ, ಈ ಹುಬ್ಬಳ್ಳಿ ರಾಜಕಾರಣಕ್ಕೂ ಏನು ವ್ಯತ್ಯಾಸ ಇದೆ ಸರ್?
ಭಾಳ ವ್ಯತ್ಯಾಸ ಅದ. ಗಂಗಾವತಿಯಲ್ಲಿ ದುಡ್ಡಿಗೆ ಬೆಲೆನೇ ಇಲ್ಲ, ಇಲ್ಲಿ ಹಂಗಿಲ್ಲ, ಜನರಿಗೆ ಬೆಲೆ ಭಾಳ ಐತಿ. ಅಲ್ಲಿಯೂ ನಮ್ಮ ತಮ್ಮ ಚೆನ್ನಾಗಿ ಹೆಸರು ಮಾಡಿದ್ದಾರೆ.
ಹೌದು,
ಎರಡು ಟರ್ಮ್ ಬಂದ. ಅವಂಗೆ ನನ್ನ ಬ್ರದರ್ ಅಂತ ನಾನು ದೊಡ್ಡಸ್ತನ ಹೇಳಂಗಿಲ್ಲ. ಅವ್ನಿಗೆ ಹೆಂಗಿತ್ರಿ ಅಂದ್ರೆ, ದೊಡ್ಡವ್ರಿಗಿಂತ ಅವಂಗೆ ಸಾಮಾನ್ಯ ಜನರ ಕಡೆ ಹಳ್ಳ್ಯಾಗ ಹೋದ್ನಂದ್ರೆ ಅವ್ನ ಇದು ಗೊತ್ತಾಕಿತ್ತು. ಅವರೆಲ್ಲರೂ ನಿಮ್ಗೆ ಮಾಡೋರು ಅಂತ ಹೇಳ್ತಿದ್ರು ಖುಷಿಯಿಂದ. ಆದ್ರೆ ದೊಡ್ಡವ್ರು ನಮ್ಮನ್ನ ಅವ್ರಿಗೆ ಸಹಜಾಗಿ ಒಂದು ಮನುಷ್ಯನಲ್ಲಿ ಹಸು ಇರ್ತೈತ್ರಿ. ಅವು ಭಾಳ ಬೆಳೆ ಹೊತ್ತಾಗ ಯಾಕೆ ಅವ್ನು ಬೆಳೆಯಾಕೆ ಕೊಡ್ಬೇಕಪ್ಪ ಅನ್ನೋದು ಅದು ತಪ್ಪು ಅನ್ನಂಗಿಲ್ಲ ನಾನು, ಅವ್ರದ್ದು ತಪ್ಪಲ್ಲ.
ಇಲ್ಲ ಸರ್, ಯಾವತ್ತು ಬೆನ್ನಿನ ಹಿಂದ್ಗಡೆ ಇದ್ರಂದ್ರ ನಾವು ಮುಂದೆ ಹೋಗಕ್ಕೆ ಸಾಧ್ಯ.
ನ್ಯಾಚುರಲ್ ಇದು. ಹೌದು ಹೌದು.
ಬೆನ್ನಿನ ಹಿಂದೆ ನಮ್ಗೆ ಯಾರು ಇಲ್ಲ ಅಂದ್ರೆ ನಾವು ರನ್ನಿಂಗ್ ರೇಸ್ ಕಾನ್ಫಿಡೆಂಟ್ ನಮ್ಗೆ ಇರ್ಲಿಲ್ಲ ಅಂತಂದ್ರೆ ನಾವೇ ವಿನ್ನರ್ ಅಂತ ಅನ್ಕೊಂಡ್ಬಿಡ್ತೀವಿ.
ಹೌದು ಹೌದು ಹೌದು.
ನೆಕ್ಸ್ಟ್ ಈ ಟರ್ಮ್ ನಾವು ಸೋತಿದ್ವಿ ಅಂದ್ರೆ ನೆಕ್ಸ್ಟ್ ಟೈಮ್ ಸಿಗ್ಬೋದು. ಈಗ ನೋಡಿ, ತಾವು 2 ಬಾರಿ ಸ್ಪರ್ಧೆ ಮಾಡಿದ್ರಿ, ಪರಾಭವಗೊಂಡ್ರಿ. ಒಂದು ಬಾರಿ ಟಿಕೆಟ್ ಕೇಳಿದ್ರಿ, ಸಿಗಲಿಲ್ಲ.
ಕೊಡ್ಲಿಲ್ಲ.
ಆದ್ರೂ ಕೂಡ ನೋಡಿ, ಈಗ ಒಂದು ಶಾಸಕರ ಆಫೀಸ್ಗೆ ನಾನು ಸುಮಾರು ನನ್ನ ಗಮನದಲ್ಲಿ ಒಂದು 224 ಶಾಸಕರ ಆಫೀಸ್ನಲ್ಲಿ ನಾನು 150+ ಶಾಸಕರ ಆಫೀಸ್ಗೆ ನಾನು ಹೋಗಿದ್ದೇನೆ. ಸಂದರ್ಶನ ಕೂಡ ನಮ್ಮ ನ್ಯೂಸ್ ಆಫ್ 43 ಇಂಡಿಯಾದಲ್ಲಿ ಮಾಡಿದ್ದೇನೆ. ಅದೇ ಈ ರೇಂಜಿನ ಆಫೀಸ್ನ ಎಲ್ಲೂ ಕೂಡ ನೋಡಿಲ್ಲ.
ಈಗ ನೋಡ್ರಿ, ಇದೊಂದು 10 ನಿಮಿಷ ಬಿಟ್ರೆ ಜಗನೇ ಇರಂಗಿಲ್ಲ. ಅಂದ್ರೆ ಜನ ಬಂದು ಪಾಪ ಅದು ಏನೈತ್ರಿ, ಕಾರಣ ಐತಿ. KLE ಸಂಸ್ಥೆ ಅವಾಗ LKGಯಿಂದ ಹಿಡ್ಕೊಂಡು ಡಾಕ್ಟ್ರೇಟ್ ಮಟ್ಟ ಐತಿ.
ಅಂದ್ರೆ ಎ ಇಂದ ಹಿಡ್ಕೊಂಡು ಝೆಡ್ ವರೆಗೆ, S S.
A to Z. ಮತ್ತು ಒಂದು ಊರಲ್ಲ, ಅವ್ನಿಗೆ ಸೊಲಾಪುರ ಸ್ಕೂಲ್ ಅಡ್ಮಿಷನ್ ಬೇಕು, ಬೆಂಗಳೂರು ಸ್ಕೂಲ್ ಅಡ್ಮಿಷನ್ ಬೇಕು. ಪಾಪ ನಾ ಸಿಗ್ತೀನಲ್ಲ, I am always 24/7 available at 24/7. ಹಿಂಗಾಗಿ ಅವ್ರಿಗೆ ಶಂಕರಣ್ಣರ ಕಡೆ ಹೋದ್ರೆ ಸಿಗ್ತಾರೆ ಅವರು, ಮತ್ತು ಏನಾರು ಒಂದು ದಾರಿ ಹಚ್ಕೊಡ್ತಾರೆ. ಹಿಂಗೊಂದು ಭಾವನೆ ಐತೆ ಅವ್ರಿಗೆ. ಅದು ನನ್ನ ದೊಡ್ಡ ನಂದಿದ್ದಲ್ಲ, ಅದು ಅವ್ರ ಪ್ರೀತಿ ವಿಶ್ವಾಸ ಅದಷ್ಟೇ.
ಸರಿ ಸರ್, ಈಗಿನ ಕೇಂದ್ರ ಸರ್ಕಾರ ಏನು ಇಂಡಿಯಾ ಅಲೈನ್ಸ್ ಒಂದು ಕಡೆ ಕಾಂಗ್ರೆಸ್ ಪಕ್ಷದ UPA ಹೊರತುಪಡಿಸಾಗಿದೆ, ಒಂದು ಕಡೆ ಇಂಡಿಯಾ ಅಲೈನ್ಸ್ ನ ವಿರುದ್ಧವಾಗಿದ್ದಿರ್ತಕ್ಕಂಥ ಆಡಳಿತ ಪಕ್ಷ NDA ಸರ್ಕಾರ, NDA ಸರ್ಕಾರ ಇದೆ. ಈ ಸರ್ಕಾರದ ಹೋಲಿಕೆಗಳನ್ನ ತಾವು ನೋಡಿದ್ರೆ ಒಂದು ಜಾತ್ಯತೀತ ಒಂದು ಪಕ್ಷಾತೀತವಾಗಿ ಯೋಚನೆ ಮಾಡೋದಾಗಿದ್ರೆ ಈ ಬಾರಿ ಅಧಿಕಾರಕ್ಕೆ ಗದ್ದೆಗೆ ಯಾರು ಇರಬಹುದು?
100% ಮೋದಿಯವರೇ ಬರ್ತಾರೆ.
ಮತ್ತೆ ಹೇಗೆ ಅಂತೀರಾ ಸರ್ ನೀವು ಮೋದಿಯವರನ್ನು?
ಹೌದು, 100%. ಅಲ್ಲ, ಅವರು ವಿಚಾರ ಮಟ್ಟ ಏನಿದಲ್ಲ ಭಾಳ ಎತ್ತರಕ್ಕದ. ಅವರು ಬರೇ ರಾಜಕಾರಣ ಸಲುವಾಗಿ ಇದನ್ನು ಹೇಳ್ತಾ ಇಲ್ಲ ನಾನು. ನಮ್ಮ ದೇಶ ಜಗತ್ತಿನೊಳಗೆ ಯಾವ ಲೆವೆಲ್ನಾಗ ಇರಬೇಕು ಅದನ್ನು ಚಿಂತನೆ ಮಾಡ್ತಾರೆ ಅವರು. ಮತ್ತು ನಮ್ಮ ಸಂಸದರು ಸಹಿತ ಅಷ್ಟೇ ಒಳ್ಳೆಯ ರೀತಿಯಿಂದ ಕೆಲಸ ಮಾಡಿದ್ದಾರೆ. ನಮ್ಮ ಭಾಗದ ಪ್ರಹ್ಲಾದ್ ಜೋಶಿ ಅವರು ನೋಡ್ರಿ, ಇಲ್ಲಿ IIIT ಬಂತು.
ಪ್ರಹ್ಲಾದ್ ಜೋಶಿ ಅವರು. ಹೌದು.
ಇಲ್ಲಿ ರೈಲ್ವೆ ನಿಮ್ಮ ಡೆವಲಪ್ಮೆಂಟ್ ನೋಡ್ರಿ, ಜಗತ್ತಿನೊಳಗೆ ದೊಡ್ಡದಾದಂಥ ರೈಲ್ವೆ ಇದು.
ಹೌದು.
ಏರ್ಪೋರ್ಟ್ ಎರಡನೇ ಇದನ್ನು ಮತ್ತೆ ಉದ್ಘಾಟನೆ ಮಾಡಿದ್ರು, ಇದನ್ನು ಮಾಡಿದರು.
ಇಂಟರ್ನ್ಯಾಷನಲ್ ಏರ್ಪೋರ್ಟ್.
ಹಾಂ, ಎರಡನೇದ್ದು ಇಂಟರ್ನ್ಯಾಷನಲ್ ಲೆವೆಲ್. ಅದ್ರಂಗೆ ಪ್ರತಿಯೊಂದು ನೋಡ್ರಿ ನೀವು, IIIT ನೋಡ್ರಿ, IIT ನೋಡ್ರಿ, ಮತ್ತು ಪ್ರತಿಯೊಂದು ಈಗ ಮೇಲ್ಸೇತುವೆ ನೋಡ್ರಿ, ಎಂದೂ ಬಂದಿಲ್ಲ ನಮ್ಮಲ್ಲಿ, ಈಗ ಬರ್ತಾ ಬರ್ಲಿಕ್ಕೆ ಚಾಲು ಆಗಿದ್ದಾವೆ.
ಹೌದು ಹೌದು ಹೌದು.
ನಾ ಹೇಳುವ ಉದ್ದೇಶ ಇಷ್ಟೇ, ಜನಪರ ಕಾಳಜಿ ಇದ್ದಂಥ ವ್ಯಕ್ತಿ ನಾವು ಆರಿಸೀವಿ. ಮತ್ತು ನಮ್ಮ ಸಂಸದರು ಯಾವಾಗಲೂ ಪ್ರೈಮ್ ಮಿನಿಸ್ಟರ್ ಮತ್ತು ಹೋಮ್ ಮಿನಿಸ್ಟರ್ ಕಡೆ ಬಾಜುಕ ಆಜುಕು ಇರೋದ್ರಿಂದ ನಮಗೊಂದು ಗೌರವ.
ನಮ್ಮ ಕ್ಷೇತ್ರ ಸಂಸದರು, ನಮ್ಮ ಕ್ಷೇತ್ರಕ್ಕೆ ಏನೋ ಡೆವಲಪ್ಮೆಂಟ್ ಅತಿ ಹೆಚ್ಚು ಬರುತ್ತೆ.
ಸಂಸದರು ನಮ್ಮ ಏನಾದರೂ ಕೆಲಸಗಳಿದ್ರೆ ಈಜಿ ಆಕಾವು, ಈ ಭಾವನೆ ನಮ್ಮದು, ನಮ್ಮ ಚಿಂತನೆ ಅದು.
ಹ್ಮ್ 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 ಹೌದು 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 ಹೌದು. ಸರಿ, ನಿಮ್ಮ ಸಹೋದರರು ಭಾರತೀಯ ಜನತಾ ಪಕ್ಷದಲ್ಲಿ ಇದ್ರು, ಈಗನೂ ಕೂಡ ಅಲ್ಲಿನೂ ಕೂಡ ಇದ್ರು.
ಹೌದು, ನಾನು
ನೀವು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ರಿ, ಈಗ ಭಾರತೀಯ ಜನತಾ ಪಕ್ಷ ಕಡೆ ಬಂದ್ರಿ.
ಇದ್ದೆ ಅವಾಗ. ಅವಾಗನೇ ಇಮಿಡಿಯೇಟ್. ಅದು ಭಾರತೀಯ ಜನತಾ ಪಕ್ಷಕ್ಕೆ ನಾವು ಬರಲಿಕ್ಕೆ ಒಂದು ಕಾರಣ ಇತ್ತು ರೀ. ನನ್ನ ಆತ್ಮೀಯರಾದಂಥ ಉದಾಸಿಯವರು ಕ್ಯಾಂಡಿಡೇಟ್ ಆದರು.
ಹಾನಗಲ್ದು ದಿವಂಗತ CM Udasi ಅವರು.
ಹಾನಗಲ್ ಉದಾಸಿಯವರು ನಮ್ಮ ಗುರು ಅವರು, ನಾನು ಅವರು ಭಾಳ ಬೇಕಾದವರು. ನನಗೆ ಅವ್ರಿಗೆ ದೊಡ್ಡ ಸೀನಿಯರ್ ಉದಾಸಿ.
ಹ್ಮ್ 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 ಹೌದು.
ಇಲ್ಲೇ ಒಂದು ಅಂಗಡಿ ಇತ್ತು, 1975 ಉದ್ಘಾಟನೆ ಅವರ ಮಾಡಿದ್ರು.
ಈ ಬಿಲ್ಡಿಂಗ್ ನಲ್ಲಿ
ಇದು ಈ ಬಿಲ್ಡಿಂಗ್ನಾಗ ಅಂಗಡಿ ಇತ್ತು, ಶಾಪ್ ಇತ್ತಿದ್ದು, ಅಮರ್ಗೋಳ್ ಶಿಫ್ಟ್ ಆಯ್ತು, ಅವರು ಉದ್ಘಾಟನೆಗೆ ಬಂದಿದ್ದರು.
ಹ್ಮ್ ಹ್ಮ್ ಹ್ಮ್
ಮತ್ತು ದೊಡ್ಡ ಬೊಮ್ಮಾಯಿ ಸಾಹೇಬ್ರನ್ನ ನಾನು ನೆನೆಸ್ತೀನಿ ಯಾವಾಗೂ.
SR Bommai ಅವರು.
ಅವ್ರು ನನಗೆ ಗುರುತು ಹಿಡಿದು ನನಗೆ ನೀನು ಭಾಳ
ಹುಬ್ಬಳ್ಳಿ ಗ್ರಾಮೀಣದ 4 ಬಾರಿ ಶಾಸಕರಾಗಿರ್ತಕ್ಕಂಥವ್ರು, 3-4 ಬಾರಿ.
ಹಾಂ, ಮತ್ತು ಒಳ್ಳೆಯ ವ್ಯಕ್ತಿತ್ವ ಹೊಂದಿದಂಥವ್ರು, ಭಾಳ ಒಳ್ಳೆಯ ವ್ಯಕ್ತಿತ್ವ ಅದಾರೆ ಅವರು.
ಹ್ಮ್
ಅವ್ರಿಗೆ ನಾವು ನಮ್ಮ ಸಮಾಜದ ಲೀಡರ್ ಅವರು, ಯಾರು ದೊಡ್ಡ ಬೊಮ್ಮಾಯಿಯವರು.
ಹ್ಮ್ ಎಸ್
ಅವ್ರು ನನಗೆ ಕರೆದು ನಾನು ಹೇಳಿದೆ, ಸರ್ ನನಗೆ ಎಲ್ಲರೂ MLA ticket ಕೊಡ್ರಿ ಅಂತ. ಬೇಡ ಅಂದ್ರೆ ನಿನಗೇನು ಗೊತ್ತಾಗುತ್ತೆ, ನೀ ಸುಮ್ಮನೆ ಅಂತೇಳಿ ನಂಗೆ ಟಿಕೆಟ್ ಕೊಟ್ರಿ MP ಅವಾಗ.
ಹ್ಮ್
ನನಗೆ MP ನಿಲ್ಬೇಕಂತ ಇಚ್ಛೆ ಇಲ್ಲ, ಆದ್ರೆ ದೊಡ್ಡ ಬೊಮ್ಮಾಯಿ ಸಾಹೇಬ್ರ ಮಾತು ತೆಗೆದು ಹಾಕಂಗಿಲ್ಲ ನಾನು, ಅವ್ರ ಮಾತು ತೆಗೆದು ಹಾಕಂಗಿಲ್ಲ.
ಹ್ಮ್ SR Bommai ಅವರು. ಹೌದು.
ಆ ಟೈಮ್ನಾಗ ಈಗಿನ ಬಸವರಾಜ ಬೊಮ್ಮಾಯಿಯವರು, ಹಿಂದಿನ ಮುಖ್ಯಮಂತ್ರಿಗಳು, ಅವರು ಪಾಪ ನನ್ನ ಸಲುವಾಗಿ ಜನ್ಮ ಒತ್ತಿಟ್ಟು ಕೆಲಸ ಮಾಡಿದರು, ಸುಳ್ಳು ಅನ್ಬಾರ್ದು, ಅದು ನೆನೆಸ್ಬೇಕು ನಾನು.
ಹ್ಮ್ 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 ಹ್ಮ್
ನಾ ಹೇಳೋ ಉದ್ದೇಶ ಇಷ್ಟೇ, ಜನ ಗುರ್ತ ಹಿಡಿದು ನನ್ನ ಮ್ಯಾಗ ಪ್ರೀತಿ ವಿಶ್ವಾಸ ಇಟ್ಟಾರ.
ಹ್ಮ್
ಮತ್ತೇನು ಅದೇನು ದೊಡ್ಡದಂತಲ್ಲ. ನಾನು ಇನ್ನೂ ಜನರ ನನ್ನ ವಿಚಾರಗಳಿದ್ದಾವೆ. ಅಂದ್ರೆ ಏನಂದ್ರೆ, ನಾ ಈಗ ಸಾಮೂಹಿಕ ಲಗ್ನ ಮಾಡಿದ್ದೀನಿ 3-4.
ಹ್ಮ್
ಅಲ್ಲಿ ಜಾತಿ ಮತ ಪಂಥ ಏನೂ ಇಲ್ಲ, ಸುಮಾರು ಒಂದು 4 ಎಲ್ಲೂ ಒಂದು ಪೈಸೆ ಯಾರ ಕಡೆಯಿಂದ ಕೇಳಂಗಿಲ್ಲ.
ಹ್ಮ್ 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 ಹ್ಮ್
ಮತ್ತು ನನ್ನ ಮಕ್ಕಳದು ಅಥವಾ ನನ್ನ ಮನೆಯಲ್ಲಿ ಒಳ್ಳೆಯ ಕೆಲಸಗಳಾದಾಗ ನಾನು ಲಗ್ನ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ನನ್ನ ಮಕ್ಕಳ ಲಗ್ನ ಮಾಡುವಾಗ ನನ್ನ ಮಕ್ಕಳಿಗೆ ಊಟ ಏನು ಕೊಟ್ಟಿರ್ತೀವಿ ಬಿಗರಿಗೆ ಅದನ್ನೇ ಎಲ್ಲ ಮಾಡಿಸಿರ್ತೀವಿ, ಎಲ್ಲ ಸಿಸ್ಟಮ್ ಮಾಡಿಸಿರ್ತೀವಿ.
ಅದೇ ಅಲ್ಲಿಗೆ. ಹಾ ಹಾ.
ಮತ್ತು ಇದಕ್ಕೆಲ್ಲ ನಾವು ಒಬ್ಬನೇ ಮಾಡೀನಂತಲ್ಲ, ನಂದೇನು ಬಳಗದ ಅಂದ್ರೆ ನನ್ನ ಸ್ನೇಹಿತರು, ನನಗೆ ವೆಲ್ ವಿಷರ್ಸ್ ಅಷ್ಟರು ನಿಂತು ಮಾಡ್ತಾರೆ. ಅಷ್ಟು
ಮುನವಳ್ಳಿ ಸರ್ಕಲ್ಸ್ ಅಂದ್ರೆ ಈ ಮುನವಳ್ಳಿ ಫ್ಯಾಮಿಲಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮತ್ತು ನಿಮ್ಮ ಹೊರಗಿನ ಫ್ರೆಂಡ್ಸ್ ಸರ್ಕಲ್ ಎಲ್ಲರೂ ಕೂಡ್ಕೊಂಡು, ಅದೇ ನಿಮ್ಮ ಒಂದು ಸರ್ಕಲ್ದಿಂದ.
ಹೊರಗೆ ಫ್ರೆಂಡ್ ಸರ್ಕಲ್ ಭಾಳ. ಹೌದು ಹೌದು. ನಾ ಈಗ ಗುರುಸಿದ್ದೇಶ್ವರ ಕೋಆಪರೇಟಿವ್ ಬ್ಯಾಂಕ್ ಕಟ್ಟಿರಲ್ಲ, ಆ ಬಳಗ.
ಹ್ಮ್ ಹ್ಮ್
ವಿಶ್ವನಾಥ್ ಕಲ್ಯಾಣ ಮಂಟಪ ಅಂತ ಒಂದು ಕಟ್ಟಿವಿ, ಅದರ ಅಧ್ಯಕ್ಷ ಅದೀನಿ 20 ವರ್ಷದಿಂದ.
ಹ್ಮ್ ಅದ ಹ್ಮ್
ಇದರದ್ದು 20 ವರ್ಷದಿಂದ ಚೇರ್ಮನ್ ಅದೀನಿ. ಕೋಆಪರೇಟಿವ್ ಹಾಸ್ಪಿಟಲ್ದು ಚೇರ್ಮನ್ ಅದೀನಿ. ಇಲ್ಲಿ KLE society ಸುಮಾರು 35 ವರ್ಷದಿಂದ ಅದೀನಿ. ಭಾಳಷ್ಟು ಅಂಗಸಂಸ್ಥೆಗಳಿಗೆಲ್ಲ ಚೇರ್ಮನ್ ನಾನು ಅದೀನಿ. PC ಜಾಬಿನ್ ಇರ್ಬೋದು, ಗದಗ GT college ಇರ್ಬೋದು, ಹಿಂಗೆ ಹತ್ತು ಹಲವಾರು ಪಾಲಿಟೆಕ್ನಿಕ್ಸ್ ಇರ್ಬೋದು.
ಹ್ಮ್ ಹೌದು ಹೌದು ಹೌದು.
ಪಾಲಿಟೆಕ್ನಿಕ್ ಭಾಳ ಚೆನ್ನಾಗಿ 5 ಪಾಲಿಟೆಕ್ನಿಕ್ ಇದಾವೆ, ಅವು ಎಲ್ಲ ನಾನೇ ಚೇರ್ಮನ್ ಇದ್ದೀನಿ.
ಅಲ್ಲ ಸರ್, ಇಷ್ಟೆಲ್ಲ ನಾ ಕೇಳ್ತಾ ಹೋದ್ರೆ ನೀವು ಎಲ್ಲಾದ್ರಲ್ಲಿ ಹುದ್ದೆಯಲ್ಲಿ ತೊಡಗಿಸ್ಕೊಂಡಿರಿ. ಎಲ್ಲೋ ಒಂದ್ ಕಡೆ ಶಾಸಕರು ಅಥವಾ ಸಂಸದರು ಆಗಬೇಕಾಗಿತ್ತು, ಆ ಅವಕಾಶ ಸಿಗಲಿಲ್ಲ.
ಒಳ್ಳೇದಕ್ಕೆ ಆಗೈತೆ ರೀ ಅದು. ಯಾಕಂದ್ರೆ ಇಷ್ಟು ಗದ್ದಲ ಅದು,
ಅಲ್ಲ ಒಂದು ಆದ್ರೆ ನಿಮ್ ಕಡೆ ಈ ಪೋಸ್ಟಿಂಗ್ ನೋಡಿದ್ರೆ ಈಗಿನ ಪ್ರೈಮ್ ಮಿನಿಸ್ಟ್ರು, ಈಗಿನ ಮುಖ್ಯಮಂತ್ರಿ ಅವ್ರು ಕೂಡ ಇಷ್ಟು ಪೋಸ್ಟಿಂಗ್ ಇರೋದಿಲ್ಲ.
ಇಷ್ಟು ಗದ್ದಲದಾಗೆ
ಆದ್ರೆ ಆ ರೇಂಜ್ ನಲ್ಲಿ ಒಂದು ಸಣ್ಣ ಮಟ್ಟದಲ್ಲಿ ಒಂದು ಜಿಲ್ಲೆ ವ್ಯಾಪ್ತಿ ಇರುವಂತ ಒಂದು ಸಾಮಾನ್ಯ ಕಾರ್ಯಕರ್ತರಾಗಿ ಬೆಳ್ಕೊಂಡ್ ಬಂದಿರತಕ್ಕಂಥ ಶಂಕರಣ್ಣ ಮುನವಳ್ಳಿ ಅವರು ಈ ರೀತಿ ಮಾಡಿದಾರೆ ಅಂತ ಹೇಳಿದ್ರೆ, ಒಂದು ಕೊನೆ ಹಂತದಲ್ಲಿ ನಿಮ್ಮ ಕ್ವಾಲಿಟಿ ಅಂದ್ರೆ ಏನು, ಯಾವ ವಿಷಯದಲ್ಲಿ ನೀವು ಎತ್ತಿದ ಕೈ?
ಇಲ್ಲ. ನನಗೆ ಆದರ್ಶ ವ್ಯಕ್ತಿಗಳು ಈಗ ಮೋದಿಯವ್ರು ಬಂದ್ಮ್ಯಾಗ ನಾನು ಭಾಳಷ್ಟು ಖುಷಿ ಇದ್ದೀನಿ. ಅವ್ರ ಚಿಂತನ, ಆ ದೇಶದ ಬಗ್ಗೆ ಅವ್ರ ಕಾಳಜಿ, ಜನರ ಬಗ್ಗೆ ಅವ್ರ ಕಾಳಜಿ, ಅದು ವಿದ್ಯಾರ್ಥಿಗಳಿರ್ಬೋದು, ಅವ್ರ ಹೆಣ್ಣುಮಕ್ಕಳಿರ್ಬೋದು, ರೈತರಿರ್ಬೋದು, ಈ ರೀತಿ ಅವ್ರ ಚಿಂತನೆ ಏನೈತಲ್ಲ, ಇದು ಭಾಳ ಖುಷಿ ಪಡುವಂಥದ್ದು.
ಹ್ಮ್ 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 ಹೌದು ಹೌದು. ಹ್ಮ್ ಹ್ಮ್
ಮತ್ತು ನಾನು ಅಷ್ಟು ದೊಡ್ಡವಲ್ರಿ, ಪ್ರೈಮ್ ಮಿನಿಸ್ಟರು, ಮುಖ್ಯಮಂತ್ರಿಗಳು ಅವ್ರು ಪಾಪ ಭಾಳಷ್ಟು ಕೆಲಸ ಮಾಡ್ಬೇಕಾಗತ್ತೆ, ಮಾಡ್ತಾ ಇದ್ದಾರೆ. ನಾವೊಂದು ಬೆಳಗಾವಿಗೆ ಪ್ರೈಮ್ ಮಿನಿಸ್ಟರ್ ಕರೆಸಿದ್ವಿ, ನಿಮ್ಗೆ ಗೊತ್ತಿರ್ಬೇಕು, KLE ಸೊಸೈಟಿಗೆ.
ಹೌದು ಹೌದು ಹೌದು.
ಹಿಂದಿನ ದಿವಸ ರಾತ್ರಿ ಅವರು ಫಾರಿನ್ದಲ್ಲಿದ್ದರು.
ಹೌದು, ಔಟ್ ಆಫ್ ಕಂಟ್ರಿ ಇದ್ರು.
ಹಿಂದಿನ ದಿವಸ ರಾತ್ರಿ ಔಟ್ ಆಫ್ ಕಂಟ್ರಿಯಿಂದ ಬಂದು ಗೋವಾದಲ್ಲಿ ಒಂದು ಕಾರ್ಯಕ್ರಮ ಮಾಡಿ, ಬೆಳಗಾಂದಲ್ಲಿ ಒಂದು ಕಾರ್ಯಕ್ರಮ ಮಾಡಿ, ಅಹಮದಾಬಾದಕ್ಕೆ ಹೋಗಿ ಮತ್ತೆ ಭೇಟಿಯಾಗಿ ಒಂದು ಏನೋ ಫಂಕ್ಷನ್ ಮಾಡಿ, ದಿಲ್ಲಿಗೆ ಹೋಗಿ ಬಹುತೇಕ ಅವರು ಕ್ಯಾಬಿನೆಟ್ ಮಾಡಿದರು.
ಹ್ಮ್ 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 ಹೌದು.
ಎಂಥ ಶಕ್ತಿ ಕೊಟ್ಟಿದ್ದಾರೆ ದೇವರವ್ರಿಗೆ ಅಲ್ಲ.
ಫಾರಿನ್ ಇಂದ ಮೊದಲನೇ ಕಾರ್ಯಕ್ರಮ ಗೋವಾ ರಾಜ್ಯಕ್ಕೆ, ನಂತರ ಕರ್ನಾಟಕಕ್ಕೆ, ಕರ್ನಾಟಕದ ಗೋವಾ, ಗುಜರಾತ್ ರಾಜ್ಯದ ಅಹಮದಾಬಾದಿಗೆ, ಅಹಮದಾಬಾದಿಂದ ಮತ್ತೆ ಡೆಲ್ಲಿ ಕ್ಯಾಬಿನೆಟ್.
ದಿಲ್ಲಿ ಕ್ಯಾಬಿನೆಟ್ ರಾತ್ರಿ ಬಂದ್ರೆ ಅಂದ್ರೆ 24/7 ವರ್ಕ್.
ಹೌದು, ಅದೇ ಕ್ವಾಲಿಟಿ ಶಂಕರಣ್ಣ ಅವರು ಫಾಲೋ ಮಾಡ್ತಾ ಇದಾರ?
ಎಲ್ಲ ಎಲ್ಲ ಅಷ್ಟು ದೊಡ್ಡವರಲ್ಲ, ನೀವು ನಮಗೆ ಖುಷಿಯಿಂದ ಮಾಡ್ತೀವಿ ಅಷ್ಟೇ.
ಅಲ್ಲಲ್ಲ, ಅದೇ ಕ್ವಾಲಿಟಿ ಫಾಲೋ ಮಾಡ್ತಾ ಇದಾರ ಅಂತ ಹೇಳಿ. ಸರಿ ಸರ್, ನಾನು
ನಾ ಸಣ್ಣವಿದ್ದಾಗಿಂದ ಕಷ್ಟಪಟ್ಟು ಮ್ಯಾಗ ಬಂದೀವಲ್ರಿ. ಹಿಂಗಾಗಿ ಆರಾಮಿರೋದಂದ್ರೆ ಏನಂದ್ರೆ, One work to changing another work, that is only ಇದು ರೆಸ್ಟ್.
Okay okay okay.
ಇವತ್ತು ನೀವು ನಿಮ್ಮ ಕೂಡ ಮಾತಾಡಿದ್ವಿ, ನಿಮ್ದು ಮುಗೀತು, ನಮ್ಮ ಇವ್ರು ಬರ್ತಾರೆ ಮತ್ತೆ ಅದು ಚಾಲು.
Daily routine. ಹ್ಮ್
ನಮ್ಮ ಮತ್ತೆ 4:30 ಗಂಟೆಗೆ ನನ್ನ ಬ್ಯಾಂಕ್ ಮೀಟಿಂಗ್ ಅದ.
ಹ್ಮ್ ಅದೇ 3 ಗಂಟೆವರೆಗೆ ನಾನು ಸಿಗ್ತೇನೆ ನಿಮಗೆ, ಅವೈಲೇಬಲ್ ಆಗ್ತೇನೆ ಅಂತ ತಾವು ತಿಳಿಸಿದ್ರಿ.
ನಿಮ್ಗೆ ಅದಕ್ಕೆ ನಾ 2 ನಾ ಇರ್ತೀನಿ ರೀ. 3 ಗಂಟೆ ಮಟ್ಟ ಅಂದ್ರೆ ಹೆಂಗೆ, ಇಲ್ಲೇ ಊಟ ತರಿಸಿರ್ತೀವಿ, ಒಂದು ರೊಟ್ಟಿ ತಿನ್ನೋದು ಇಷ್ಟು ನಮ್ಮ ಮತ್ತು ಭಾಳ.
ಹ್ಮ್
ಮತ್ತೊಂದು ಹೇಳ್ತೀನಿ ರೀ ಸರ್ ನಿಮ್ಗೆ, ಕುನ್ನೂರವ್ರ
ಹ್ಮ್ ಎಸ್ ಸರ್.
ಸರಳ ವ್ಯಕ್ತಿತ್ವ ಇದ್ರೆ ಅಥವಾ ನಮ್ದು ರಿಕ್ವೈರ್ಮೆಂಟ್ ಭಾಳ ಇರಲಿಲ್ಲ ಅಂದ್ರೆ ಏನೂ ತೊಂದರೆ ಆಗಂಗಿಲ್ಲ ಮನುಷ್ಯಾಗ.
ಹೌದು ಹೌದು ಹೌದು.
ರಿಕ್ವೈರ್ಮೆಂಟ್ ಭಾಳ ಇದ್ರೆ ಭಾಳ ಕಿರಿಕಿರಿ ಆಕೈತಿ. ನಮ್ಮ ರಿಕ್ವೈರ್ಮೆಂಟ್ ಏನಿಲ್ಲ, ಏನು ರಿಕ್ವೈರ್ಮೆಂಟೇ ಇಲ್ಲ ನಮ್ಮದು.
ಹ್ಮ್ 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 ಹೌದು.
ಯಾವಾಗೂ ಇಷ್ಟ ಡ್ರೆಸ್ಸು, ಯಾವಾಗೂ ಇಷ್ಟ ಊಟ, ಒಂದು ರೊಟ್ಟಿ ಇಷ್ಟ ನಮ್ಗೆ ಮುಗೀತಿ. ಮತ್ತು ರಾತ್ರಿಗೆ
ಸರಿ, ನಾನು ಜಾಸ್ತಿ ಸಮಯ ತಗೊಳ್ಳೋದಿಲ್ಲ.
ಎಲ್ಲಿಲ್ಲ.
ನಿಮ್ಮ ಈ ಜೀವನ ಸುಮಾರು ನಿಮಗೊಂದು 90 ಒಂದು 80 ವರ್ಷ ಇರ್ಬೋದು ಈಗ.
ನನಗೀಗ 73 ಮುಗಿದು 74.
74 ಏಜ್ನಲ್ಲಿ ತಾವು ಇದ್ದೀರಾ ಈಗ. ಈ 74 ವರ್ಷದಲ್ಲಿನೂ ಕೂಡ ಒಂದು ಇಷ್ಟು ಆಕ್ಟಿವ್ ಆಗಿರೋದಕ್ಕೆ ನಿಮ್ದು ಕ್ವಾಲಿಟಿ ಏನು ಸರ್? ಏನ್ ಮೇಂಟೈನ್ ಮಾಡ್ತೀರಿ ನೀವು?
ಇದು ಹೇಳಿದ್ನಲ್ರಿ, ಸರಳ ಜೀವನನ ಅದೇ ವ್ಯಕ್ತಿತ್ವ, ಮತ್ತೇನಿಲ್ಲ. ಏನಾದರೂ ನಾವು ಹ್ಯಾಬಿಟಿಗೆ ಅಂಟ್ಕೊಂಡ್ರೆ ತೊಂದರೆ ಆಕಿತ್ತು.
ಈ ಹ್ಮ್
ನನ್ನ ಲೈಫ್ನಲ್ಲಿ ನನಗೆ ಯಾವ ಹ್ಯಾಬಿಟ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಡ್ರಿಂಕ್ಸ್ ಆಯಿತು ಅಥವಾ ಮತ್ತೊಂದಾಯಿತು, ಯಾವುದೂ ಇಲ್ಲ, ಯಾವುದೂ ಇಲ್ಲ, ಯಾವ್ಯಾವ ಇಲ್ಲ, ಯಾವೂ ಇಲ್ಲ.
ಇದು ಸೆಕೆಂಡ್ ಚಟಗಳನ್ನು ಯಾವುದೂ ಇಲ್ಲ.
ಒಂದು ಕೆಲಸ ಮಾಡೋದಷ್ಟೇ.
ಹ್ಮ್
ಕೆಲಸ ಮಾಡಿದರೆ ಮಾತ್ರ ಆರಾಮಿರ್ತೀನಿ ನಾ.
ಹ್ಮ್ ಹ್ಮ್
ಆಫೀಸಿನಲ್ಲಿ ಬಂದು ಕುಂತ್ರೆ ಆರಾಮಿರ್ತೀನಿ ಯಾವಾಗೂ.
ಹ್ಮ್ ಹ್ಮ್
ಮನೆಯಲ್ಲಿ ರೆಸ್ಟ್ ತೊಗೊಂತೀನಿ ಅಂತ ಹೋದ್ನಿ ಅಂದ್ರೆ ನನಗೆ ಆರಾಮಿರಂಗಿಲ್ಲ.
ಒಣ ಚಿಂತೆ ಸ್ಟಾರ್ಟ್, ಅನ್ನೆಸರಿ.
ಸುಮ್ಮನೆ ಅನ್ನೆಸರಿ ಟಿವಿ ನನಗೆ ಹ್ಯಾಬಿಟ್ಸ್ ಟಿವಿ ನೋಡೋದು, ಪೇಪರ್ ಓದೋದು, ಆಫೀಸಿಗೆ ಬರೋದು,
ಮೂರೇ ಹ್ಯಾಬಿಟ್ಸ್.
ಟಿವಿ ನೋಡೋದು. ಅವೇ ನೋ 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 ನೋ.
ಡ್ರಿಂಕ್ ಇಲ್ಲ, ಸಿಗರೇಟ್ ಇಲ್ಲ, ಎಲಿ ಇಲ್ಲ.
ನಂದೇನು
ಇದರ ಬದಲಿಗೆ ಮೂರು ಚಟ ಇರೋದು ನಿಮಗೆ.
ಒಂದೇದ್ದು ಟಿವಿ ನೋಡೋದು, ನ್ಯೂಸು, ಟಿವಿ ಒಳಗೂ ನ್ಯೂಸು,
ಒಂದು ಟಿವಿ ನೋಡೋದು, ಒಂದು ಪೇಪರ್ ನ್ಯೂಸ್ ನೋಡೋದು, ಡೈಲಿ ರುಟೀನ್ ಪೇಪರ್ ಚೆಕ್ ಮಾಡೋದು, ಮತ್ತೆ
ಅಷ್ಟು ಪೇಪರ್ ನೋಡೋದು. ಆಮ್ಯಾಗ ನಮ್ಮ ಪುಸ್ತಕ ಇರ್ತಾವೆ, ಕೆಲವು ಪುಸ್ತಕ ಓದೋದು.
ಹ್ಮ್
ಸೊಸೈಟಿ ಭಾಳಷ್ಟು ಹಿಂಗೆ ಇಟ್ಟಿರ್ತಾರೆ ನೋಡ್ರಿ, ಖಾಲಿ ಯಾರಿಲ್ಲ ಅಂದ್ರೆ ಯಾವ್ದಾರು ಒಂದು ತಗೊಂಡು ಓದೋದು ಕುಂದ್ರೋದು.
ಹ್ಮ್
ಈಗ ಮಹಾತ್ಮ ಬಸವಣ್ಣ ಇರ್ಬೋದು, ವಿವೇಕಾನಂದ್ರ ಇರ್ಬೋದು, ಅಂಥವು ನಮ್ಮ ರಾಜ ಲಖಮಗೌಡ್ರದ್ದು ಐತಿ, KLE ಸಂಸ್ಥೆ ಸಂಸ್ಥಾಪಕರದ್ದು ಐತಿ, ಅಂಥವು ಪುಸ್ತಕ ಓದು.
ಹ್ಮ್ ಹ್ಮ್
ಹಿಂಗೆ ಹತ್ತು ಹಲವು ಕೆಲಸಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋದು ಅಷ್ಟೆ.
ಸರಿ ಸರ್, ಇಷ್ಟು ಆರೋಗ್ಯವಾಗಿದ್ರಿ. ನಾನು ಕೊನೆ ಹಂತಕ್ಕೆ ಬರ್ತಾ ಇದ್ದೀನಿ, ಜಾಸ್ತಿ ಸಮಯ ತಗೊಳ್ಳೋದಂತೆ, ಯಾಕಂದ್ರೆ ನನಗಿಂತ ಮತ್ತು ನಿಮಗಾಗಿ ಕೆಲವೊಂದಿಷ್ಟು ಕೆಲಸದಿಂದ ಕಾಯ್ತಾ ಇರೋಂಥ ಹೊರಗಡೆ ನಿಮ್ಮ ಜನಗಳಿದ್ದಾರೆ. ಆದ್ರೆ ನನ್ನ ಕೊನೆ ಹಂತಕ್ಕೆ ಬರ್ತದೆ. ಈ ಕಾಂಗ್ರೆಸ್ಸಿನ 5 ಗ್ಯಾರಂಟಿ ಕೊಟ್ಟು 135 ಸ್ಥಾನ ಪಡೆದು ಅಧಿಕಾರಕ್ಕೆ ಬಂದರು. ಈಗ ಇಂಡಿಯಾ ಅಲಯನ್ಸ್ನಿಂದ ಪ್ರತಿ ವರ್ಷಕ್ಕೆ 1 ಲಕ್ಷ ರೂಪಾಯಿ MSP ಅನ್ನುವಂಥ ಇದು ಹೇಳ್ತಾ ಇದ್ದಾರೆ. ಇದಕ್ಕೆ ನಿಮ್ಗೆ ಸರಿ ಅನ್ಸುತ್ತಾ ತಪ್ಪು ಅನ್ಸುತ್ತಾ ಸರ್? ತಾವು ಒಂದು ರೀತಿಯಿಂದ ನೋಡಿದ್ರೆ
ಅದು ಆ್ಯಕ್ಚುಲಿ ಜನರಿಗೆ ಫ್ರೀ ಕೊಡೋದು ತಪ್ಪು ಅಂತ ನನ್ನ ಅಭಿಪ್ರಾಯ.
ವೈಯಕ್ತಿಕವಾಗಿ.
ಜನರಿಗೆ ಕೆಲಸ ಕೊಡ್ರಿ ನೀವು, ಫ್ರೀ ಕೊಡಬೇಡ್ರಿ.
ಹ್ಮ್ ಹ್ಮ್
ಇವತ್ತೇನಾಗಿದೆ ನೋಡ್ರಿ, ಕೆಲಸಕ್ಕೆ ಆಳು ಸಿಗಂಗಿಲ್ಲ ಒಂದನೇದ್ದು.
ಹೌದು, ಸಿಗ್ತಾ ಇಲ್ಲ.
ಎರಡನೇದ್ದು, ಮನೆಯಲ್ಲಿ ಅಸಮಾನತೆ ಹುಡ್ತೈತೆ ಅಲ್ಲಿ.
ಹೌದು ಹೌದು.
ಹೆಣ್ಮಕ್ಳು ಹೊರಗೆ ಹೋಗ್ತಾರ, ಗಂಡ್ಮಕ್ಳು ಏನು ಮಾಡ್ಬೇಕು, ಊಟ ಮಾಡೋರು
ಮನೇಲಿ ಇರ್ತಾರೆ. ಒಬ್ಬರು ಅಡಿಗೆ ಮಾಡಕ್ ಬರ್ತದೆ, ಇವ್ರು ಬರೋದು ಇಲ್ಲ.
ಬರಂಗಿಲ್ಲ. ಈ ರೀತಿ ಮಾಡೋದ್ರಿಂದ ಇದು ಮೊದಲೇ ಸಲ ಸಕ್ಸಸ್ ಆದ್ರು ಅವರು ಕಾಂಗ್ರೆಸ್ನವರು
ಇದು ಪ್ರಥಮ ಬಾರಿಗೆ 135 ಸ್ಥಾನ ಬಂತು.
ಪ್ರಥಮ ಬಾರಿ. ಇದು ಈ ಸಲ ಆಗಲಿಕ್ಕೆ ಸಾಧ್ಯ ಇಲ್ಲ, ಖಂಡಿತ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಮೋದಿ ಗ್ಯಾರಂಟಿ ಎದುರಿಗಿಂತ ಚೆನ್ನಾಗಿದೆ. ಅವ್ರು ಏನು ಹೇಳ್ತಾರೋ ಅದು ಗ್ಯಾರಂಟಿನ.
ಹೌದು.
ಈಗ ಮೋದಿನೇ ಗ್ಯಾರಂಟಿ ನಮಗೆಲ್ಲರಿಗೂ ದೇಶಕ್ಕೆ.
ಹೌದು ಹೌದು ಹೌದು.
ಈಗ ಮೊದಲೇ ಸಲ ವೋಟಿಂಗ್ ಅಧಿಕಾರ ಬಂತಲ್ರಿ ಮೊದಲೇ ಸಲ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ, ಯುವಕರಿಗೆ.
ಹ್ಮ್ ಹ್ಮ್ ಹ್ಮ್
ಅದ್ರೊಳಗೆ 99.9% ಜನ, 100% ಅನ್ನೋದ್ರ ಬದಲಿ 99.9% ಜನ ಮೋದಿಯವರು ನೋಡಿ ಓಟ್ ಹಾಕ್ತಾರೆ.
ಹ್ಮ್ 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 ಹ್ಮ್
ಅದರರ್ಥ BJPಗೆ ಓಟ್ ಹಾಕ್ತಾರೆ ಅವರು.
ಹೌದು ಹೌದು.
ಅಂದ್ರೆ ಈ ದೇಶ ಅವರು ಎಲ್ಲರದು ರಾಜ್ಯದಲ್ಲಿ ಬಂದಿರ್ಬೋದು, ಆದ್ರೆ ಈ ಒಂದು ಚುನಾವಣೆ ಏನದಲ್ಲ, ದೇಶದ ಚುನಾವಣೆ, ಈ ಚುನಾವಣೆ ಮೋದಿಯವ್ರ ಚುನಾವಣೆ,
ಹ್ಮ್ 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 ಹ್ಮ್
ಇದನ್ನು ನಾವೆಲ್ಲರೂ ಒಪ್ಪಲೇಬೇಕು.
ಹೌದು.
ಮತ್ತು ಮೊದಲೇದು ನಮ್ಮ ದೇಶ ಮುಖ್ಯ ನಮಗೆಲ್ಲರಿಗೂ.
ಹ್ಮ್ ಹ್ಮ್
ಮತ್ತು ಜಾತಿ ಮತ ಪಂಥ ಇದರಿಂದ ನಾವು ಭಾಳ ದಿವಸ ಹೇಳಿ ಬದುಕಕ್ಕಾಗಂಗಿಲ್ಲ,
ಬದುಕಕ್ಕಾಗೋದಿಲ್ಲ, ಇದು ಶಾಶ್ವತವಲ್ಲ.
ಮತ್ತು ಮಾಡಬಾರ್ದ್ರಿ.
ಹೌದು,
ಈಗ ನಾನು ವಿದ್ಯಾರ್ಥಿ ಬರ್ತಾರಂತ ಇಟ್ಕೊರಿ, ನೀ ಯಾವ ಜಾತಿ ಅಂತ ಕೇಳೋಕ್ಕಾಗತ್ತಾ?
ಆಗೋದಿಲ್ಲ.
ಕೇಳಬಾರ್ದು.
ಶಿಕ್ಷಣಕ್ಕೆ ಜಾತಿನೇ ಇಲ್ಲ, ಪೊಲಿಟಿಕಲ್ಗೂ ಜಾತಿ ಇರಬಾರ್ದು.
ಹಾಂ, ಈಗ ನನ್ನೊಂದು ಉದಾಹರಣೆ ಹೇಳ್ತೀನಿ.
Yes sir.
1,45,000 ನಮ್ಮಲ್ಲಿ ವಿದ್ಯಾರ್ಥಿಗಳು, KLE ಸಂಸ್ಥೆಯಲ್ಲಿ ಕಲಿಯುವಂಥ ವಿದ್ಯಾರ್ಥಿಗಳು 45,000, 45,000, 310 ಇನ್ಸ್ಟಿಟ್ಯೂಷನ್ಸ್, 20,000ಕ್ಕಿಂತ ಹೆಚ್ಚು teaching and non teaching staff.
1,45,000. 310 ಇನ್ಸ್ಟಿಟ್ಯೂಷನ್ಸ್. ಹ್ಮ್
ಇದ್ರೊಳಗೆ ಎಲ್ಲ ಜಾತಿ, ಯಾವ ಜಾತಿ ಉಳಿದಿಲ್ಲ ಅಲ್ಲಿ.
ಹ್ಮ್ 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 ಸರ್ವ ಜಾತಿ.
ಹೆಸರು ನಮ್ಮದು ಲಿಂಗಾಯತ, ಕಟ್ಟಿದ ಪುಣ್ಯಾತ್ಮರು ಲಿಂಗಾಯತರು, ಓಕೆ, ಕಟ್ಟಿದ ಪುಣ್ಯಾತ್ಮರು ಲಿಂಗಾಯತರು, ನಾವು ಲಿಂಗಾಯತರು.
ಹೌದು, ಲಿಂಗಾಯತ. ಹೌದು.
ಆದರೆ ಇದ್ರೊಳಗೆ 10% ಸಹಿತ ನಾವು ಲಿಂಗಾಯತರು ಇರಂಗಿಲ್ಲ.
ಹೌದು
90% ಎಲ್ಲರಿಗೂ SC, ST, ಮೇಲ್ವರ್ಗ ಜನ, ಪ್ರತಿಯೊಂದು OBC, ಪ್ರತಿಯೊಬ್ಬರಿಗೂ ನಾವು ಮಾಡಲೇಬೇಕು.
ಹೌದು.
ಮತ್ತು ನಮಗಿಷ್ಟು ಖುಷಿ ಇರ್ತದೆ ರೀ, ಎಲ್ಲ ವಿದ್ಯಾರ್ಥಿ ಬರ್ತಾರೆ, ನೀವು ನನಗೆ ಈಗ ಅಡ್ಮಿಷನ್ ತೊಗೊಳಕ್ಕೆ ಬಂದವ್ರು ಹೇಳ್ತಾರೆ, ನೀವು ನನಗೆ PC ಜಾಬಿನ ಅಡ್ಮಿಷನ್ ಕೊಟ್ಟಿದ್ದೀರಿ, ಈಗ ನನ್ನ ಮಗ್ಗ ಬಂದೀನಿ ಅಂತಾರೆ. ಅಂದ್ರೆ 25 ವರ್ಷ ಅಂದ್ರೆ ಅವ್ರು ತಮ್ಮ ಜೀವನ ಯಾತ್ರೆ ಪಾರಾಗಿ ಹೊರಗೆ ಬಂದಿರ್ತಾರೆ, ನನ್ನ ಮಗ್ಗು ನೀವು ಇದನ್ನು ಕೊಡಬೇಕು.
ಹೌದು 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 ಹೌದು.
ಅದು ಇದರಿಂದ ಖುಷಿ ಎದುರಾಗೈತೆ ಹೇಳ್ರಿ.
ಸರಿ, ಕೊನೆಯ ಹಂತಕ್ಕೆ ಬರ್ತಾ ಇದ್ದೇನೆ. ಕೊನೆಯದಾಗಿ ನಿಮ್ಮ ಈ ಹಸುಮುಖ ಅಂದ್ರೆ ಯಾವತ್ತೂ ನಗುತ್ತಾ ಇರುವಂತ ಕ್ವಾಲಿಟಿ ಶಂಕರಣ್ಣ ಮುನವಳ್ಳಿ ಅವರು. ಕೊನೆಯದಾಗಿ ನಮ್ಮ ನ್ಯೂಸ್ 43 ಇಂಡಿಯಾ ಮುಖಾಂತರ ಪ್ರತಿಯೊಂದು ಮತದಾರರಿಗೆ ಮತ್ತು ಪ್ರತಿಯೊಂದು KLE ಸಂಸ್ಥೆಗೆ ಬಂದು ಬಂದು ಹೋಗ್ತಾ ಇರುವಂತ ಟೀಚರ್ಸ್ ಆಗಿರ್ಲಿ, ಸ್ಟಾಫ್ ಆಗಿರ್ಲಿ, ಅಥವಾ ಇಲ್ಲಿ ಉಪಯೋಗ ತಗೊಂಡವರಾಗಿರ್ಲಿ, ಉಪಯೋಗದಿಂದ ಅವರು ನಿರಾಸೆಗೆ ಹೋದಂಥವ್ರಾಗಿರ್ಲಿ, ಎಲ್ಲರಿಗೆ 99% ಭರವಸೆ ಮಾಡ್ಲಿಕ್ಕೆ ಬರೋದಿಲ್ಲ. ಕೆಲವೊಂದಿಷ್ಟು ಪರ್ಸೆಂಟೇಜ್ ಕಡಿಮೆ ಇರ್ತವೆ, ಕೆಲವೊಂದಿಷ್ಟು ಜನ ಜಸ್ಟ್ ಪಾಸ್ ಆಗಿರ್ತಾರೆ, ಆಮೇಲೆ ಕೆಲವೊಂದು ಜನ ಫಸ್ಟ್ ಎಕ್ಸಾಮ್ನಲ್ಲಿ ಕೂಡ, ಏನು ಅಡ್ಮಿಷನ್ ಎಕ್ಸಾಮ್ನಲ್ಲಿ ಕೂಡ ಫೇಲ್ ಆಗಿರ್ತಾರೆ.
ಹೌದು ಹೌದು.
ಅಂತಂಥವ್ರಿಗೆ ಎಲ್ಲರಿಗೂ ಕೂಡ ಒಂದು KLE ಸಂಸ್ಥೆಯ ಒಂದು ಮುಖಂಡರಾಗಿ ಮತ್ತು ಆ ಕೇಲಿ ಸಂಸ್ಥೆ ಇಲ್ಲಿವರೆಗೂ ನಡ್ಸ್ಕೊಂಡ್ ಬಂದಿರತಕ್ಕಂಥ ತಾವು ನಮ್ಮ ನ್ಯೂಸ್ 43 ಇಂಡಿಯಾ ಮುಖಾಂತರ ಕೊನೆಯದಾಗಿ ಶಂಕರಣ್ಣ ಮುನವಳ್ಳಿ ಅವರು ಮನದಾಳದ ಮಾತುಗಳನ್ನು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ನಮಗೆ ನಮ್ಮ ಲೀಡರ್ ಒಬ್ಬರು ಸ್ಟ್ರಾಂಗ್ ಅದಾರ, ಡಾಕ್ಟರ್ ಪ್ರಭಾಕರ್ ಕೋರೆ.
ಎಸ್ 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 ಅವ್ರದ್ದು ಕೂಡ ಲಾಸ್ಟ್ ಟೈಮ್ ನಾನು ಭೇಟಿ ಮಾಡಿದ್ದೇನೆ.
ಅವರು ಭಾಳ ದೊಡ್ಡ will power ಅವ್ರದ್ದು, ಮತ್ತು ವಿಷನರಿ ಪರ್ಸನ್, ಭಾಳ ಮುಂದಾಲೋಚನೆ ಇದ್ದಂಥವ್ರು.
ಹ್ಮ್ ಹ್ಮ್ ಹ್ಮ್
ಅವ್ರ ವಿಚಾರ ಹೆಂಗಿರ್ತದಂದ್ರೆ, ಇವತ್ತು ಅಮೇರಿಕಾದಲ್ಲಿ ಇಷ್ಟು ಚೆನ್ನಾಗಿ ಕ್ವಾಲಿಟಿ ಎಜುಕೇಷನ್ ಇದ್ದರೆ ನಾವು ಯಾಕೆ ಮಾಡೋಕೆ ಬರಂಗಿಲ್ಲ ಇಲ್ಲಿ, ಅದಕ್ಕಿಂತ ಚೆನ್ನಾಗಿ ಮಾಡ್ಬೋದು.
ಹ್ಮ್ ಹ್ಮ್
ಯಾಕೆ ಮಾಡ್ಬೋದು ಅಂದ್ರೆ ನಮ್ಮ ವಿದ್ಯಾರ್ಥಿಗಳು ಹೋಗಿ ಅಲ್ಲಿ ಮಾಡ್ತಾರೆ, ಅವ್ರಿಗೆ ಇಲ್ಲಿ ಮಾಡಿದರೆ ಅದಕ್ಕಿಂತ ಹೆಚ್ಚು ಅನುಕೂಲ ಆಗುತ್ತೆ.
ಹೌದು.
ಈ ದೃಷ್ಟಿ ಇಟ್ಕೊಂಡು ಮಾಡ್ತಾರೆ ಅವರು. ನಾನು ಇವತ್ತು ಏನು ತಮ್ಮ ನ್ಯೂಸ್ 43 ಇಂಡಿಯಾದಕ್ಕೆ ಹೇಳ್ಕೊಳ್ಳೋದು ಇಷ್ಟೇ, ಎಲ್ಲ ಜನರಿಗೂ ಒಳ್ಳೆಯದಾಗಲಿ, ಸಮೃದ್ಧಿ ಆಗಿರಲಿ, ದೇಶ ಮೊದಲು, ನಂತರ ನಾವೆಲ್ಲರೂ, ಮತ್ತು ಅದು ಎಲ್ಲ ದೇಶ ಸುಭದ್ರ ಆಗಿರ್ತದೆ, ನಾವೆಲ್ಲರೂ ಸುಭದ್ರ ಆಗಿರ್ತೀವಿ.
ನ್ಯೂಸ್ 43 ಇದೆ, ಹ್ಮ್
ಇವತ್ತು ಬೇರೆ ಬೇರೆ ರಾಷ್ಟ್ರಗಳನ್ನು ನೀವು ನೋಡ್ತಾ ಇದ್ದೀರಿ, ಎಂತೆಂಥ ತೊಂದರೆ ಒಳಗಿದಾರ.
ಹೌದು. ಹ್ಮ್
ಇವತ್ತು ಆರ್ಥಿಕತೆಯೊಳಗೆ ನಾವು ನಂಬರ್ 5 ಬಂದಿದ್ದೀವಿ.
ಹ್ಮ್
2014ರಾಗ 12 ನಂಬರ್ ಇದ್ವಿ, ಇವತ್ತು 5 ನಂಬರ್ ಬಂದಿದ್ವಿ.
ಹೌದು ಹೌದು.
ಮೋದಿಜಿ ಗ್ಯಾರಂಟಿ ಏನು, ಮುಂದಿನ 5 ವರ್ಷದೊಳಗೆ ನಾವು 3ನೇ ನಂಬರ್ ಬರ್ತೀನಿ ಅಂತಾರೆ. ಅವರು ಗ್ಯಾರಂಟಿ ಕೊಟ್ರೆ 100% ಮಾಡ್ತಾರೆ.
ಎಸ್.
ಅವ್ರದ್ದು ಉದ್ದೇಶ ಏನ್ರಿ, ಮುಂದೆ ನಂಬರ್ 1 ಆಗ್ಬೇಕಂತ.
ಹ್ಮ್ ಹ್ಮ್ ಹ್ಮ್
ಅದನ್ನು ಮಾಡಿದರೆ ನಮ್ಮ ದೇಶಕ್ಕೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ.
ಹೌದು.
ಇದ್ರ ಮುಖಾಂತರ ನಾ ಎಲ್ಲ ಸದಸ್ಯರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಎಲ್ಲರಿಗೂ ಒಬ್ರಿಗೊಬ್ಬರು ನಾವು ಕಾಂಪಿಟೇಷನ್ ಹೆಂಗಿರ್ಬೇಕಂದ್ರೆ ಚಲೋ ಆಗೋದ್ರಾಗಿರ್ಬೇಕು.
ಹ್ಮ್
ಒಬ್ರಿಗೊಬ್ರಿಗೆ ನಾವು ನಿಮ್ಮಂಗಾಗೋನು, ನೀವು ನಮ್ಮಂಗಾರಿ ಅಂತ ಚಲೋ ಒಂದು ಉದ್ದೇಶಕ್ಕೆ ಹೋರಾಟ ಮಾಡೋಣ ವಿನ ಯಾವ್ದಾರ ತಪ್ಪಿಗಾಗಿ ನಾವು ಜಗಳ ಮಾಡೋದಾಗಲಿ ಹೋರಾಟ ಮಾಡೋದಾಗಲಿ ಅರ್ಥ ಇಲ್ಲ.
ಹ್ಮ್ ಎಸ್ ಎಸ್
ಮತ್ತು ಏನಾರು ತಪ್ಪುಗಳಾಗೋದು ಮನುಷ್ಯನ ಸಹಜ ಗುಣ ಅದು, ಅದನ್ನು ದೊಡ್ಡದು ಮಾಡೋದ್ರೊಳಗೂ ಅರ್ಥ ಇಲ್ಲ.
ಹೌದು. ಇಲ್ಲ,
ಇವತ್ತು ಹಿರಿಯರು ಒಂದು ಮಾತು ಹೇಳಿದ್ದಾರೆ, ಏನಂದ್ರೆ ಓಡೋವನೇ ಬೀಳ್ತಾನ, ಮಕ್ಕೊಂಡವ ಅವನು ಬೀಳಂಗಿಲ್ಲ,
ಹೌದು, ಬೀಳೋದಿಲ್ಲ, ಅಸಾಧ್ಯ ಅದು. ಅವ್ನು ಮಕ್ಕೊಂಡೆ ಬಿಟ್ಟರೆ ಎಲ್ಲಿಂದ ಬೀಳ್ತಾನ ಅವನು?
ಮಕ್ಕೊಂಡು ಎಲ್ಲಿ ಬೀಳ್ತಾರೆ, ಎಲ್ಲಿ ಬೀಳ್ತಾರವ. ಅದಕ್ಕೆ ಓಡೋ ಹೊತ್ನ್ಯಾಗ ಬಿದ್ದರೆ ಸಹಿತ ಅದನ್ನು ದೊಡ್ಡದು ಮಾಡಲಾರ್ದೇನೆ ಎಲ್ಲರೂ ಕೂಡಿ ಹೋಗೋಣ, ಎಲ್ಲರೂ ಪ್ರೀತಿಯಿಂದ ಇರೋಣ ಅಂತ ನಾನು ಸಂದೇಶ ಕೊಡ್ತೇನೆ.
Thank you sir. Shankaranna Munavalli ಅವರೇ, ನಿಮ್ಮ ಒಂದು ಈ ಒಂದು ವೈಯಕ್ತಿಕ ಜೀವನ ಅನ್ನೋದಕ್ಕಿಂತ ಸಮಾಜ ಸೇವೆ ಜೀವನದಲ್ಲಿ ತೊಡಗಿಸ್ಕೊಳ್ಳೋ ಸಂದರ್ಭದಲ್ಲಿ ಕೂಡ ನಿಮ್ಮ ಆಫೀಸಿಗೆ ಕರೆದು ನನಗೆ ನಿರಾಸೆ ಮಾಡದಂತೆ ಕೆಲವೊಂದಿಷ್ಟು ಸಮಯ 45 ನಿಮಿಷದವರೆಗೆ ಈ ಒಂದು ಇಂಟರ್ವ್ಯೂ ನಡೆದಿರ್ತಕ್ಕಂಥ 25 ನಿಮಿಷ ಮತ್ತು ನಿಮ್ಮ ಜೊತೆ ಮಾತನಾಡಿರ್ತಕ್ಕಂಥ ಟೋಟಲಿ 45 ನಿಮಿಷದ ಈ ಒಂದು the leader of quality ಅನ್ನುವಂಥ ವಿಶೇಷ ಸಂದರ್ಶನದಲ್ಲಿ ತಾವು ಭಾಗಿಯಾಗಿದ್ದೀರಿ, ನಮ್ಗೆ ಅವಕಾಶ ಮಾಡಿಕೊಟ್ರಿ, ತುಂಬಾ ಧನ್ಯವಾದಗಳನ್ನು.
45 ನಿಮಿಷ.
ಮತ್ತು ನಿಮ್ಮ ಮೇಲೆ ನಾನು ಚಿರಋಣಿಯಾಗಿರ್ತೇನೆ. ಮತ್ತು ಪ್ರತಿಯೊಂದು ವ್ಯಕ್ತಿಗೂ ಕೂಡ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಮತ್ತು ಒಂದು ವ್ಯಕ್ತಿತೀತವಾಗಿ ನೋಡೋದಾದ್ರೆ ನೀವು ಸರ್ವ ಜನಾಂಗದ ಬಗ್ಗೆ ಚಿಂತನೆ ಮಾಡುವಂಥ, ಸರ್ವ ಜನಾಂಗದ ಬಗ್ಗೆ ಶಾಂತಿ ತೋಟದಿಂದ ಇರುವಂಥ ಒಂದು ಸಂದೇಶಗಳನ್ನು ತಾವು ಏನು ನೀಡ್ತಾ ಇದ್ರಿ. ಈ ನ್ಯೂಸ್ 43 ಇಂಡಿಯಾಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್ ಸರ್.
ನಮಸ್ಕಾರ.
ವೀಕ್ಷಕರೇ, ಗಮನಿಸಿದ್ರಲ್ಲ, ಇಷ್ಟೊತ್ತು ಮಾತನಾಡಿರ್ತಕ್ಕಂಥ ಶಂಕರಣ್ಣ ಮುನವಳ್ಳಿಯರ ವಿಚಾರಗಳನ್ನು ಮತ್ತು ಇವರ ಕ್ವಾಲಿಟಿಗಳನ್ನು, ಇವರ ಕ್ಷೇತ್ರ ವಿಷಯಗಳನ್ನು ಬಗ್ಗೆ ಮಾತನಾಡ್ತಾ ಹೋದ್ರೆ ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಅತಿ ಹೆಚ್ಚು ದಿನ ಬೇಕಾಗುತ್ತೆ. ಇವರ ವಿಷಯದಲ್ಲಿ ಬರೋದೇ ಅಂದ್ರೆ ಕೇಲಿ ಸಂಸ್ಥೆಯ ಡೈರೆಕ್ಟರ್ ಆಗಿ ಕೂಡ ಇಲ್ಲಿವರೆಗೆ ಕೆಲಸ ಮಾಡ್ತಾ ತಲುಪಿರ್ತಕ್ಕಂಥ ನಮ್ಮ ಈ ಕ್ಷೇತ್ರದ ಮುಖಂಡರಾಗಿ ಮತ್ತು ಸ್ಟೂಡೆಂಟ್ಗಳಿಗೆ, ಟೀಚರ್ಗಳಿಗೆ ಸರ್ವ ರೀತಿಯಿಂದ ನೋಡ್ತಾ ಬಂದಿರತಕ್ಕಂಥ ಶಂಕರಣ್ಣ ಹೊನ್ನವಳ್ಳಿಯವರು. ಮತ್ತೆ ಭೇಟಿ ಆಗ್ತಾನೆ, ಅಲ್ಲಿವರೆಗೂ ನೋಡ್ತಾರೆ news 43 India. ಜೈ ಹಿಂದ್.